ಹೇಳಿ.
ನಮ್ಮ ಬೆಂಗಳೂರಲ್ಲಾಗಲಿ ಬೇರೆ ಸ್ಟೇಟಲ್ಲಾಗಲಿ ಈ ಏಜೆನ್ಸಿಯವರು ತುಂಬ ಫ್ರಾಡ್ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ ಆರ್ಟಿಸ್ಟ್ನ ಇಟ್ಕೊಂಡು. ಸೊ ದಯವಿಟ್ಟು ಆ ಕೆಲಸನ ಮಾಡೋಕ್ಕೆ ಹೋಗಬೇಡಿ, ಈ ಮೂಲಕ ಕೇಳ್ಕೊತೀನಿ. ಏನು ನಿಮ್ಗೆ ಚಾನ್ಸ್ ಕೊಡಿಸ್ತೀನಿ, ನೀವು ನಮ್ಮ ಇದಕ್ಕೆ ರಿಜಿಸ್ಟರ್ ಆಗಿ, ನಾವು ಏನೋ ದುಡ್ಡಿಸ್ಕೊಂಡು ನಿಮಗೆ ಬೇರೆ ಬೇರೆ ಆಫರ್ಸ್ ಕೊಡಿಸ್ತೀನಿ ಅಂತೆಲ್ಲ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾರು ಯಾರು ಬರ್
ನಮ್ಮ ಸಿನಿಮಾದಲ್ಲಿ ಇನ್ನೊಂದು ಮುತ್ತು ರತ್ನ ಆರ್ಟಿಸ್ಟ್ ಕಾರ್ಡ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿ, ಆರ್ಟಿಸ್ಟ್ ಕಾರ್ಡ್ ಇದ್ರೆ ಫಿಲ್ಮಲ್ಲಿ ಚಾನ್ಸು ಅಂತ ಹೇಳಿ, ಆರ್ಟಿಸ್ಟ್ ಕಾರ್ಡ್ ಮಾಡಿಸ್ಕೊಬೇಕಂತ ಹೇಳಿ, ಅಕೌಂಟ್ ಕಾಸು ಹಾಕಮ್ಮ ಕಾರ್ಡ್ ಮಾಡ್ಕೊಡ್ತೀನಿ ಅಂತ ಹೇಳಿ ಕಾಸು ಕೊಟ್ಟು ಕಳ್ಕೊಂಡಿದ್ದಾರೆ.
ಹಾಂ
ಏಯ್ ಬಾರೋ ನಿಂತ್ಕೊಳ್ಳಲೆ ಜುಟ್ಟು.
ಸೊ ಯಾರು ದುಡ್ಡು ಕೊಟ್ಬಿಟ್ಟು ಬರಬೇಡಿ ಸಿನಿಮಾಗೆ. ಇದರಿಂದ ಏನಾದ್ರು ಒಂದು ನಾಲ್ಕು ಕಾಸು ಸಂಪಾದನೆ ಮಾಡಿ, ಆದರೆ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ ಪ್ರೊಡಕ್ಷನ್ಸ್ಗೆ ಅಂತ ಕೇಳ್ಕೊತೀನಿ. ಬಟ್ ದುಡ್ಡಿನ ಮೂಲಕ ಅಲ್ಲ, ನಿಮ್ಮ ಕೆಲಸದ ಮೂಲಕ ನಿಮ್ಮ ಕಾಂಟ್ರಿಬ್ಯೂಟ್ನ ತೋರಿಸಿ.
ಕಾಂಟ್ರಿಬ್ಯೂಟ್ ಹೆಂಗ್ ಬೇಕಾದ್ರೂ ಮಾಡ್ಬೋದು. ದುಡ್ಡು ಕೊಡೋದು ಒಂದೇ ಕಾಂಟ್ರಿಬ್ಯೂಷನ್ ಅಲ್ಲ, ಒಂದು ದಿನ ಕೆಲ್ ಜೊತೆಗಿದ್ದು ಕೆಲಸ ಮಾಡ್ಕೊಡೋದು ಕಾಂಟ್ರಿಬ್ಯೂಷನ್.
ಹ್ಮ್
ಎಲ್ಲರೂ ಇಟ್ಕೊಂಡಿದೀವಿ. ಅದೇನಾಗೋಯ್ತು, ಮಧ್ಯ ಮಧ್ಯದಲ್ಲಿರೋರ್ಗೆಲ್ಲ ಸ್ವಲ್ಪ ಕೂದಲೆಲ್ಲ ಸುಟ್ಟೋಯ್ತು.
ಹ್ಮ್ ಓಕೆ, ಇವಾಗ ನೀವೆಲ್ಲ ಒಂದಷ್ಟು ಹೇಳಿದ್ರಿ, ಆ, ಏನೋ ಇಂಡಸ್ಟ್ರಿಲಿ ಏನೇನ್ ಆಯ್ತು, ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅದನ್ನು ತಗೊಂಡ್ ಮಾಡಿದೀವಿ ಅಂತ. ಒಂದಷ್ಟು ನಾವು ನಾವು ಪರ್ಸನಲ್ ಆಗಿ ಸಿಕ್ಕಾಗ್ಲೂ ಡಿಸ್ಕಸ್ ಮಾಡ್ಕೊಳ್ತಾ ಇರ್ತೀವಿ ಎಷ್ಟೊಂದು ವಿಷಯಗಳನ್ನ. ಸೊ ಅಂಥದ್ದೇ ಒಂದು ಟಾಸ್ಕ್ ಕೊಡ್ತೀವಿ. ಏನಂದ್ರೆ ಈ ಈ ಸೀನು, ಈಗ ನೀವು ಎಕ್ಸ್ಪ್ಲೈನ್ ಮಾಡುವಂತ ಒಂದು ಸೀನು ನಿಮ್ ಸಿನಿಮಾದಲ್ಲಿ ಇರೋದಾಗಿರೋ ಆಗಿರ್ಬಹುದು, ಅಥವಾ ಸಿನಿಮಾದಲ್ಲಿ ಯೂಸ್ ಮಾಡಿದ್ರೆ ಬಿಟ್ಟಿರುವಂತ ಯಾವ್ದೋ ಒಂದು ಬ್ಯಾಡ್ ಮೆಮೊರಿ, ಯಾರ್ದೋ ಜೊತೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆದ್ರೂ ಆಗಿರ್ಬೋದು. ಸೊ ಅದನ್ನ ಇವಾಗ ಶೇರ್ ಮಾಡ್ಬೇಕು. ಅದ್ರಲ್ಲಿ ನಮ್ ವೀಕ್ಷಕರು ಏನ್ ಮಾಡ್ತಾರೆ ಹ್ಮ್, ನೋಡ್ಬಿಟ್ಟು ರಿಯಲ್ ಸ್ಟೋರಿ ಯಾವುದು, ರೀಲ್ ಸ್ಟೋರಿ ಯಾವುದು, ಅಂದ್ರೆ ಸಿನಿಮಾದಲ್ಲಿ ಯೂಸ್ ಮಾಡಿರೋದು ಯಾವ್ದು, ಮಾಡಿಲ್ದಿರೋದು ಯಾವ್ದು ಅಂತ ಅವರೇ ಕಂಡುಹಿಡಿಬೇಕು. ಅದನ್ನ ಕಂಡುಹಿಡಿಯಕ್ಕಾಗಿಲ್ಲ ಅಂದ್ರೆ ಆಬ್ವಿಯಸ್ಲಿ ಸಿನಿಮಾದಲ್ಲಿ ಬಂದು ನೋಡಿ ಕ್ಲಾರಿಫೈ ಮಾಡ್ಕೊಳ್ತಾರೆ ಅವರು. ಓಕೆನಾ? ಯಾರಿಂದ ಸ್ಟಾರ್ಟ್ ಮಾಡೋಣ ಫಸ್ಟ್? ಯಾರು ಹೇಳ್ತೀರಾ?
ಲೇಡೀಸ್ ಫಸ್ಟ್, ಎಕ್ಸಿಟ್ ಸ್ಟಾರ್ಟ್ ಮಾಡಪ್ಪ. ವೈಷ್ಣವಿ.
ಓಕೆ,
ಸಿನಿಮಾದಲ್ಲಿ ಇರೋದೇ ಹೇಳಿ.
ಫಸ್ಟ್ ಹೆಣ್ಮಕ್ಳು ಅಂತ ಬಂದ್ರೆ ಆಬ್ವಿಯಸ್ಲಿ ಪ್ರಪಂಚದಲ್ಲಿ ಹೆಂಗ್ ಹೆಂಗ್ ನೋಡ್ತಾರೆ ಅಂತ ನಿಮ್ಗೆ, ನೀವು ಒಂದು ಹೆಣ್ಣು ಹುಡುಗಿಯಾಗಿ ನಿಮಗೆ ಗೊತ್ತಿರುತ್ತೆ.
ಯಾ
ಸೊ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಅನ್ನೋದು ಗೊತ್ತಿರುತ್ತೆ. ಅದು ನಂಗೆ ತುಂಬಾ ಬ್ಯಾಡ್ ಎಕ್ಸ್ಪೀರಿಯನ್ಸು. ಅದು ಯೂಶಲಿ ಎಲ್ರಿಗೂ ಕಾಮನ್ ಆಗಿ ಗೊತ್ತಿರೋದೆ. ಹ್ಮ್ ಸೊ ಅದೊಂದು. ಹಾಗೆ ಆಬ್ವಿಯಸ್ಲಿ ಪೇಮೆಂಟು, ನಾನು ಸೀರಿಯಲ್ಗೆ ಹೋಗ್ಲಿ ಅಥವಾ ಫಿಲಮ್ಗೆ ಹೋಗ್ಲಿ ಕಮ್ಮಿ ಬಜೆಟ್ ಅಂತ ಹೇಳ್ತಾರೆ. ಓಕೆ, ಕಮ್ಮಿ ಬಜೆಟ್ ಆದ್ರೂ ಜಸ್ಟ್ ಒಂದ್ ಒಂದ್ ಸ್ವಲ್ಪ ಆದ್ರೂ ಪೇಮೆಂಟ್ ಕೊಟ್ರೆ ನಮಗೂ ಅದು ಇನ್ಕಮ್ ಆಗುತ್ತೆ, ಉಪಯೋಗ ಆಗುತ್ತೆ. ನಾವು ಒಂದು ಫ್ಯಾಮಿಲಿ ಅಂದ್ರೆ ನಂದು ಜೀವನ ಏನಿದೆ ಅದನ್ನ ರನ್ ಮಾಡ್ಬೋದು. ಅಟ್ಲೀಸ್ಟ್ ಒಂದು ಬೇಸಿಕ್ ಆದ್ರೂ ಕೊಟ್ರೆ ಹೆಲ್ಪ್ ಆಗುತ್ತೆ. ಸೊ ಅದು ಪೇಮೆಂಟ್ ಒಂದು. ಸೊ ಈ ತರ. ಆಮೇಲೆ ನಾವು ಫಸ್ಟ್ ಟೈಮ್ ಹೋದಾಗ ಒಂದೊಂದು ಪ್ರೊಡಕ್ಷನ್ ಅಲ್ಲಿ ಸ್ವಲ್ಪ ನಮ್ಮ ನಾವು ಸ್ಟಾರ್ಟಿಂಗು ಹೊಸಬ್ರು ಅಂತ ಸ್ವಲ್ಪ ಕೀಳಾಗಿ ನೋಡೋದು, ಸೊ ಈ ತರ ಬಯಾಸ್ ಮಾಡೋದು ಎಲ್ಲ ಇದೆ. ಸೊ ಅದು ಎಲ್ಲ ಇಂಡಸ್ಟ್ರಿಯಲ್ಲೂ ಕಾಮನ್. ಬಟ್ ಆದ್ರೆ ಒಬ್ಬ ಕಲಾವಿದರಿಗೆ ಒಬ್ಬ ಕಲಾವಿದ್ರಿಗೆ ಒಬ್ ಒಂದ್ ಗೌರವ ಕೊಡಿ ಅಂತ ನಾನು ಈ ಮೂಲಕ ಕೇಳ್ಕೊಂತೀನಿ. Because artist ಅನ್ನೋದು, ಆರ್ಟ್ ಅನ್ನೋದು ಎಲ್ರಿಗೂ ಒಲಿಯಲ್ಲ. ಅದು ಒಬ್ರು ಜೀವನದಲ್ಲಿ ಬಂದಿದೆ. ನಾನು ಒಬ್ಳು ಕಲಾವಿದ ಆಗಿದ್ದೀನಿ ಅಂದ್ರೆ ನಾನು ಅದನ್ನ ತುಂಬಾ ಹೆಮ್ಮೆಯಿಂದ ಹೇಳ್ಕೊಂತೀನಿ. Because ಎಲ್ರು ಆರ್ಟಿಸ್ಟ್ ಆಗಕ್ಕಾಗಲ್ಲ, ಎಲ್ರು ಏನು ಆಕ್ಟ್ ಮಾಡೋದಕ್ಕಾಗಲ್ಲ ಅಥವಾ ಏನು ಪರ್ಫಾರ್ಮ್ ಮಾಡೋದಕ್ಕಾಗಲ್ಲ.
ಪರ್ಫಾರ್ಮ್ ಮಾಡೋಕ್ಕಾಗಲ್ಲ.
ಸೊ ಈ ಮೂಲಕ ನಾನು ಕೇಳ್ಕೊಳ್ಳೋದು ಒಂದೇ, ಆರ್ಟಿಸ್ಟ್ನ ಕೀಳಾಗಿ ನೋಡ್ಬೇಡಿ, ಗೌರವ ಕೊಡಿ, ಆ ಅವ್ರಿಗೂ ಏನ್ ಮರ್ಯಾದೆ ಸಲ್ಲಿಸ್ಬೇಕೋ ಅದನ್ನ ಸಲ್ಲಿಸಿ ಅಂತ ನಾನು ಈ ಮೂಲಕ ಕೇಳ್ಕೊಂತೀನಿ. ಹಾಗೆ ಹೆಣ್ಮಕ್ಳಿಗೆ ದಯವಿಟ್ಟು ಆ ಇನ್ನ ಹೆಚ್ಚು ಮರ್ಯಾದೆ ಕೊಡಿ ಅಂತ ನಾನು ಕೇಳ್ಕೊಂತೀನಿ. ಸೊ ಆ ತರ ಇಲ್ದೆ ಅವ್ರ ಟ್ಯಾಲೆಂಟ್ ಏನಿದೆ ಅದ್ರ ಮೂಲಕ ತಗೊಳ್ಳಿ ಫಿಲಮ್ಗಾಗಿ ಸೀರಿಯಲ್ಗಾಗಿ ಆ ಅಂತ ಕೇಳ್ಕೊಂತೀನಿ.
ಮಾಂಸದ ಅಂಗಡಿಯಲ್ಲಿ ನೋಡೋ ಚಿಕನ್ ಮಟನ್ ತರ ಬರೀ ಫ್ಲೆಶ್ ಮಾತ್ರ ನೋಡ್ಬೇಡಿ.
ಸೊ ಸೊ ಒಂದು ಟ್ಯಾಲೆಂಟ್ಗೆ ಆ ಗೌರವ ಕೊಟ್ಟು ಗುರುತಿಸಿ ಆ ತಗೊಳ್ಳಿ ಅಂತ ಹೇಳ್ ಹೇಳಕ್ ಇಷ್ಟ, ಅವಕಾಶ ಕೊಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಈ ಮೂಲಕ.
ಹೌದು. Okay, I want to ask little brief, ಅಂದ್ರೆ if you are comfortable.
so ಇದು ಒಂದಿಷ್ಟು. Yeah yeah
ಅವರು ಜಸ್ಟ್ ಅಂದ್ರೆ ನೀವು ಚಾನ್ಸ್ ಕೇಳ್ಕೊಂಡು ಹೋದಾಗ ಯಾರೋ ಒಬ್ರು X Y Z, name ಏನು ಹೇಳೋ ಅವಶ್ಯಕತೆ ಇಲ್ಲ, ಬೇಡ ಬಿಡಿ, ಹೋಗ್ಲಿ ಹಾಳಾಗೋಗ್ಲಿ ಹೆಂಗಾದ್ರು.
yeah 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 okay.
But direct ಆಗಿ ಆ, ಮಾತಲ್ಲೇ ಅಪ್ರೋಚ್ ಮಾಡಿದ್ರ ಅಥವಾ ಅವ್ರ ನಡವಳಿಕೆನೆ ಹಂಗಿತ್ತ ಸ್ಟಾರ್ಟಿಂಗ್ ಡೇ ಒನ್ನಿಂದಲೂ ಹೇಗೆ?
ಒಬ್ಬೊಬ್ರು ನಡವಳಿಕೆನಲ್ಲೇ ಗೊತ್ತಾಗುತ್ತೆ ಅವ್ರು ಹೆಂಗೆ ನಮ್ನ ನೋಡ್ತಾ ಇದಾರೆ ಅಂದ್ರೆ, ಒಂದು ನೋಡೋ ದೃಷ್ಟಿನಲ್ಲೇ ಗೊತ್ತಾಗುತ್ತೆ ಅವ್ರು ಯಾವ ತರ ನಮ್ನ ನೋಡ್ತಾರೆ ಅಂತ. ಅದು ಒಂದು. ಮತ್ತೆ ಡೈರೆಕ್ಟ್ ಆಗು ಅಪ್ರೋಚ್ ಮಾಡ್ತಾರೆ, ಅದಕ್ಕೆ ಒಂದಷ್ಟು ಕೋಆರ್ಡಿನೇಟರ್ಸ್ ಇರ್ತಾರೆ.
ಓಕೆ.
ಸೊ ಈ ತರ ಎಲ್ಲ ಇರ್ತಾರೆ.
ಹ್ಮ್
ಸೊ ಇದೆಲ್ಲ ಯಾಕೆ ಅಂತ ನನ್ಗೆ ತುಂಬಾ ಕ್ವಶನ್ ನಾನೇ ಕೇಳ್ಕೊಂತಾ ಇರ್ತೀನಿ. ಟ್ಯಾಲೆಂಟ್ ಟ್ಯಾಲೆಂಟ್ ಇಂದ ಯಾಕೆ ಗುರುತಿಸಲ್ಲ, ಯಾಕೆ ಇದೆಲ್ಲ, ಇದಿಟ್ಕೊಂಡ್ ಏನ್ ಪ್ರಯೋಜನ ಅಂತೆಲ್ಲ ನಾನೇ ಪ್ರಶ್ನೆ ಮಾಡ್ಕೋತಾ ಇರ್ತೀನಿ. ಬಟ್ ನಾನೇ ಪ್ರಶ್ನೆ ಮಾಡ್ಕೊಳ್ಳೋದ್ರಿಂದ ಏನು ಉಪಯೋಗ ಇಲ್ಲ. ಅದೇ ಎಲ್ಲರೂ ಒಂದ್ ವಾಯ್ಸ್ ರೈಸ್ ಮಾಡಿ ಇದನ್ನ ತಡೆಗಟ್ಟಿದ್ರೆ ನಾವು ಮುಂದೆ ಆ, ಇನ್ನ ಹೆಚ್ಚು ಹೆಚ್ಚು ಅವಕಾಶಗಳು ಸಿಗತ್ತೆ. ಸೊ ಅದು ಅವ್ರವ್ರ ಇಷ್ಟ ಪರ್ಸ್ನಲ್ಲು. ಸೊ ನಾನು ಅದಕ್ಕೆ ಅಡ್ಡಿ ಬರಲ್ಲ. ಬಟ್ ಆದ್ರೆ
ಆಡಿಷನ್ ಕೊಡ್ತಾರೆ, ಆಡಿಷನ್ ಅಲ್ಲಿ ಸೆಲೆಕ್ಟ್ ಆಗ್ತಾರೆ, ವರ್ಕ್ಶಾಪ್ ಬನ್ನಿ ಅಂತಾರೆ, ವರ್ಕ್ಶಾಪ್ ಹೋಗ್ತಾರೆ.
ಹ್ಮ್
ಶೂಟಿಂಗ್ ಡೇಟ್ಸ್ ಯಾವಾಗ ಸರ್ ಹೇಳಿದ್ರೆ one week before workshop.
Hmm okay.
General ಆಗಿ ಇವಾಗ ಶೂಟ್ ಯಾವಾಗ ಹೋಗ್ತಾರೆ, one week before rehearsals.
Okay.
Drama ಹೋಗೋದು ಅಷ್ಟೇ, ಡ್ರಾಮಾಗೆ ಹೋಗ್ಬೇಕಾದ್ರೆ ten days before rehearsals.
ಹ್ಮ್ ಹೌದು.
Cinema shooting ಹೋಗ್ಬೇಕಾದ್ರೆ one week before workshop.
Okay.
Cine shooting date ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಸುಮ್ಮನೆ ವರ್ಕ್ಶಾಪ್ ಬಾ.
ಹ್ಮ್ ಹಾ.
ವರ್ಕ್ಶಾಪ್ಗೆ ಹೋದಾಗ ಅಲ್ಲಿ ಮಿಸ್ಯೂಸ್ ಮಾಡೋದು, ಅಲ್ಲಿ ಮುಟ್ಟೋದು, ಇಲ್ಲಿ ಮುಟ್ಟೋದು.
ಓಕೆ.
ಸೊ ಈ ತರ ಹಾಗೆ ಒಂದಷ್ಟು ಆ, ಒ- ಒಬ್ಬೊಬ್ರು ಏನ್ ಮಾಡ್ತಾರೆ ಅಂದ್ರೆ ಲೈಕ್ ಎಲ್ಲ ಫುಲ್ ಕನ್ಫರ್ಮ್ ಆಗಿ ಮೇಡಮ್ ನೀವೇ ಕನ್ಫರ್ಮು ಎಲ್ಲ ಅಂತ ಹೇಳ್ಬಿಡ್ತಾರೆ.
ಹ್ಮ್
ಲಾಸ್ಟ್ ಮೂಮೆಂಟ್ ಅಲ್ಲಿ ಯಾರನ್ನೋ ಹಾಕೊಂಡು ಇದ್ ಮಾಡ್ತಾರೆ, ಅಲ್ಲಿನೂ ಡಿಸಪಾಯಿಂಟ್ ಆಗುತ್ತೆ.
ಎಕ್ಸಾಕ್ಟ್ಲಿ.
ಅದು ಒಂದಿದೆ. ಮತ್ತೆ ಈ ತರ ಲಾಸ್ಟ್ ಮೂಮೆಂಟ್ ಅಲ್ಲಿ ಹಾ, ಲಾಸ್ಟ್ ಮೂಮೆಂಟ್ ತನಕ ಒಂದು ಫಿಲಮ್ ನಂಗೆ ಚಾನ್ಸ್ ಸಿಕ್ಕಿತ್ತು, ಹೆಸರು ಹೇಳಲ್ಲ, ಬಟ್ ಚಾನ್ಸ್ ಸಿಕ್ಕಿತ್ತು.
ಇದು ಈಗ ಹೇಳಿದ್ರಲ್ಲ, ಇದು ನನಗೂ
ನಾನು ನೀವೇ ಲೀಡು ಅಂತೆಲ್ಲ ಹೇಳಿದ್ರು. ನೋಡಿದ್ರೆ ಫೋನ್ ಇಲ್ಲ, ಏನು ಇಲ್ಲ, ಲೈಕ್ ಹಂಗೆ ಕಟ್ಟು. ನಾನು ಫೋನ್ ಮಾಡಿದ್ರು ಏನು ರೆಸ್ಪಾನ್ಸ್ ಇಲ್ಲ. ನೋಡಿದ್ರೆ ಆಲ್ರೆಡಿ ಶೂಟಿಂಗೇ ಸ್ಟಾರ್ಟ್ ಆಗೋಗಿದೆ. It's very disappoint ನಂಗೆ. ಅವಾಗ ತಾನೇ ನನ್ನ ಜರ್ನಿ ಸ್ಟಾರ್ಟ್ ಮಾಡಿದ್ದು, ಫಸ್ಟ್ ಹಿಂಗಾಗೋಯ್ತಲ್ಲ. ಓಕೆ, ಇದನ್ನೆಲ್ಲ ಫೇಸ್ ಮಾಡಿದ್ರೆ ನಾನು ನನ್ನ ಮೇಲ್ ಹತ್ತಕ್ಕಾಗೋದು, ಆ- ಆ ಹಂತ ತಲುಪಕ್ಕಾಗೋದು ಅಂತ I made up strong ನನ್ನ ಮೈಂಡ್ನ.
ಯಾ ಹ್ಮ್
ಬಟ್ ಅದೇ ಒಬ್ಬೊಬ್ರು ವೀಕ್ ಮೈಂಡೆಡ್ ಇರ್ತಾರೆ, ಎಲ್ಲಿಂದನೋ ಬಂದಿರ್ತಾರೆ ಚಾನ್ಸ್ ಹುಡ್ಕೊಂಡು.
ಎಕ್ಸಾಕ್ಟ್ಲಿ.
ಬಟ್ ಅವ್ರಿಗೆಲ್ಲ ತುಂಬಾ ಡಿಸಪಾಯಿಂಟ್ ಆಗುತ್ತೆ. ಆ ತರ ಮಾಡಬೇಡಿ ಅಂತಾನೂ ಕೇಳ್ಕೊಂತೀನಿ. ಹಾಗೆ ಲಾಸ್ಟ್ ಮೂಮೆಂಟ್ ತನಕ ಬಂದ್ಬಿಟ್ಟು ಈ ತರ ಲಾಸ್ಟ್ ಅಲ್ಲಿ ಕೇಳ್ತಾರೆ. ಸೊ ಅದನ್ನು ಮಾಡಬೇಡಿ, ಡೈರೆಕ್ಟ್ ಆಗಿ ಫಸ್ಟೇ ಕೇಳ್ಬಿಡಿ. ಈ ತರ ಯಾರು ಇದ್ರೆ ಆ, ಇಲ್ಲ ಇಂಟ್ರೆಸ್ಟ್ ಇದೆ ಅಂತಾರೆ, ಇಲ್ಲ ಇಂಟ್ರೆಸ್ಟ್ ಇಲ್ಲ ಅಂತಾರೆ. ಸೊ ಅದನ್ನು ಮಾಡಕ್ ಹೋಗ್ಬೇಡಿ ಅಂತ ಕೇಳ್ಕೊತೀನಿ. ಸೊ ಹ್ಮ್ ಸೊ ಇಷ್ಟು ನನ್ನ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತ.
ಮಾಡಬಾರ್ದು.
ಹಾ, ಓಕೆ, ಬ್ಯಾಡ್ ಎಕ್ಸ್ಪೀರಿಯನ್ಸೇ. ಸೊ ಇದಿಷ್ಟು ನಂದು.
ಓಕೆ.
ನಮ್ಮ ಬೆಂಗಳೂರಲ್ಲಾಗ್ಲಿ ಬೇರೆ ಸ್ಟೇಟಲ್ಲಾಗ್ಲಿ ಈ ಏಜೆನ್ಸಿಯವರು ತುಂಬಾ ಫ್ರಾಡ್ ಸ್ಕ್ಯಾಮ್ ಮಾಡ್ತಾ ಇದಾರೆ ಆರ್ಟಿಸ್ಟ್ನ ಇಟ್ಕೊಂಡು. ಸೊ ದಯವಿಟ್ಟು ಆ ಕೆಲಸನ ಮಾಡಕ್ ಹೋಗ್ಬೇಡಿ, ಈ ಮೂಲಕ ಕೇಳ್ಕೊಂತೀನಿ. ಏನು ನಿಮ್ಗೆ ಚಾನ್ಸ್ ಕೊಡಿಸ್ತೀನಿ, ನೀವು ನಮ್ಮ ಇದಕ್ಕೆ ರಿಜಿಸ್ಟರ್ ಆಗಿ, ನಾವು ಏನೋ ದುಡ್ಡಿಸ್ಕೊಂಡು ನಿಮ್ಗೆ ಬೇರೆ ಬೇರೆ ಆಫರ್ಸ್ ಕೊಡಿಸ್ತೀನಿ ಅಂತೆಲ್ಲ ಸ್ಕ್ಯಾಮ್ ಮಾಡ್ತಾ ಇದಾರೆ. ದಯವಿಟ್ಟು ಯಾರು ಯಾರು ಬರ್
ನಮ್ಮ ಸಿನಿಮಾದಲ್ಲಿ ಇನ್ನೊಂದು ಮುತ್ತು ರತ್ನ, ಆರ್ಟಿಸ್ಟ್ ಕಾರ್ಡ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿ, ಆರ್ಟಿಸ್ಟ್ ಕಾರ್ಡ್ ಇದ್ರೆ ಫಿಲಿಮಲ್ಲಿ ಚಾನ್ಸು ಅಂತ ಹೇಳಿ, ಆರ್ಟಿಸ್ಟ್ ಕಾರ್ಡ್ ಮಾಡಿಸ್ಕೊಬೇಕಂತ ಹೇಳಿ, ಅಕೌಂಟ್ ಕಾಸು ಹಾಕಮ್ಮ ಕಾರ್ಡ್ ಮಾಡ್ಕೊಡ್ತೀನಿ ಅಂತ ಹೇಳಿ ಕಾಸು ಕೊಟ್ಟು ಕಳ್ಕೊಂಡಿದ್ದಾರೆ.
ಹಾ,
ವಾವ್.
ನಮ್ಮ ಸಿನಿಮಾದಲ್ಲಿ ಆಗಿರೋ ಅದ್ಭುತ ಇದು.
ಅದು ಅದು ಒಂದು. ಸೊ ಈ ಏಜೆನ್ಸಿ ಅವರೊಂದು.
ಸೊ ಆಪರ್ಚುನಿಟಿ ಸಿಗತ್ತೆ ಅಂತ ಹೇಳಿ ಅವರು ಜಿನ್ಯೂನು ಫೇಕು ಏನು ಅಂತಾನೆ ಗೊತ್ತಿಲ್ಲ, ಸುಮ್ಮನೆ ದುಡ್ಡು ಕಳ್ಕೊಂಡಿರೋಂಥ ತುಂಬಾ ಉದಾಹರಣೆಗಳಿದೆ.
ಸೊ ಯಾರು ದುಡ್ಡು ಕೊಟ್ಬಿಟ್ಟು ಬರಬೇಡಿ ಸಿನಿಮಾಗೆ. ಇದರಿಂದ ಏನಾದ್ರು ಒಂದು ನಾಲ್ಕು ಕಾಸು ಸಂಪಾದನೆ ಮಾಡಿ, ಆ, ಆದ್ರೆ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ ಪ್ರೊಡಕ್ಷನ್ಸ್ಗೆ ಅಂತ ಕೇಳ್ಕೊತೀನಿ. ಬಟ್ ದುಡ್ಡಿನ ಮೂಲಕ ಅಲ್ಲ, ನಿಮ್ಮ ಕೆಲಸದ ಮೂಲಕ ನಿಮ್ಮ ಕಾಂಟ್ರಿಬ್ಯೂಟ್ನ ತೋರಿಸಿ.
ಕಾಂಟ್ರಿಬ್ಯೂಟ್ ಹೆಂಗ್ ಬೇಕಾದ್ರೂ ಮಾಡ್ಬೋದು, ದುಡ್ಡು ಕೊಡೋದು ಒಂದೇ ಕಾಂಟ್ರಿಬ್ಯೂಷನ್ ಅಲ್ಲ, ಒಂದು ದಿನ ಕೆಲ್ ಜೊತೆಗಿದ್ದು ಕೆಲಸ ಮಾಡ್ಕೊಡೋದು ಕಾಂಟ್ರಿಬ್ಯೂಷನ್.
ಹ್ಮ್.
ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತ ಬಂದರೆ ನಾನು ನೋಡೋ ನನ್ನ ಲುಕ್ಕು, ಈ ಥರ ಕೂದಲು ಬಿಟ್ಟಿದ್ಯಾ, ಯಾವ ಇದು ಅದು ಇದು ಅಂತ ತುಂಬ ತುಂಬ ಒಳ್ಳೆ ವರ್ಡ್ಸಲ್ಲೆಲ್ಲ ಬೈಸ್ಕೊಂಡಿದ್ದೀನಿ. ಹೋಗೋ ಕಡೆ ನೀನು ಹಿಂಗೆ ಬಂದ್ಬಿಟ್ರೆ ನಮ್ಮ ಸರೌಂಡಿಂಗ್ ಎಲ್ಲ ನೆಗೆಟಿವ್ ಥರ ಆಗ್ಬಿಡುತ್ತೆ, ನೀನೇನು ಹಿಂಗೆ ಕಾಣಿಸ್ತೀಯ, ಕಟಿಂಗ್ ಮಾಡಿಸ್ಕೊಂಬ. ಸೊ ನಾನು ಮಾಡಬೇಕಾಗಿರೋ ಕ್ಯಾರೆಕ್ಟ್ರು ನನಗೆ ಹೇಗೆ ಬೇಕೋ ಆಗಿರೋಕ್ಕಾಗಲಿಲ್ಲ. ಸೊ ಒಂದಷ್ಟು ನಂಗೆ ಬೇರೆ ಚಾನ್ಸ್ ಸಿಗೋಕ್ಕೋಸ್ಕರ, ನನ್ನ ಲೈಫ್ ನೀಡೋಕೆ ಲೀಡ್ ಮಾಡೋಕ್ಕೋಸ್ಕರ ಆ ಥರ ಎಲ್ಲ ಅನುಭವಿಸ್ಕೊಂಡು ಹೋಗಿದ್ದಾಯಿತು. ಸೊ ಇವಾಗ ಈ ಸಿನಿಮಾಯಿಂದ ಏನಾಗುತ್ತೆ ನೋಡ್ತೀನಿ. ಇನ್ನೂ ಒಂದಷ್ಟು ಬ್ಯಾಡ್ ಎಕ್ಸ್ಪೀರಿಯನ್ಸ್ ತುಂಬ ಇದೆ.
ಸೊ ಎಲ್ಲರಿಗೂ ಒಂದೊಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಲಿ. ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆದಾಗ್ಲೇ ಗುಡ್ ಎಕ್ಸ್ಪೀರಿಯನ್ಸ್ ಆಗೋದಕ್ಕೆ ಬೆಲೆ ಸಿಗೋದು. ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗದೆ ಒಂದೇ ಸಲ ಓ ಅಂತ ಅಂದ್ಬಿಟ್ರೆ ಅದಕ್ಕೆ ಆ ಸ್ಥಾನಕ್ಕೆ ಬೆಲೆ ಸಿಗಲ್ಲ. ಸೊ ಇಷ್ಟ ಇದೆ ಅಷ್ಟೇ.
ಲುಕ್ ವೈಸ್ ತುಂಬಾ ಇದ್ ಮಾಡಿದ್ದಾರೆ ಅಂತ.
ಹೌದು, ಲುಕ್ ವೈಸ್ ತುಂಬ ಹೀಗೆ
ನಿಮ್ಗೆ ಯಾರು ನಿನ್ನನ್ ಸೆಲೆಕ್ಟ್ ಮಾಡ್ತೀನಿ ಐವತ್ ಲಕ್ಷದ ಕೊಡು ಅದು ಇದು ಅಂತೆಲ್ಲ ಕೇಳಿಲ್ವಾ?
ಹಂಗಾಗಿದೆ ನಮ್ದು ಬಹಳ.
ನನಗೆ ಆ್ಯಕ್ಚುಲಿ ಆಗಿತ್ತು. ಬಟ್ ಐವತ್ತು ಲಕ್ಷ ಎಲ್ಲ ನಾನು ಕೊಡಲ್ಲ ಅಂತ ಗೊತ್ತು. ನನ್ನ ಹತ್ರ ಅವ್ರಿಗೆ ಗೊತ್ತಿತ್ತು, ನನ್ನ ಹತ್ರ ಐನೂರು ರೂಪಾಯಿ ಇಲ್ಲ ಜಾಬಲ್ಲಿ ಅಂತ. ಬಟ್ ಏನೋ ನಿಂಗೆ ಒಳ್ಳೆ ಕ್ಯಾರೆಕ್ಟರ್ ಕೊಡ್ತೀನಿ ಬಾ, ಅಲ್ಲಿ ಬಾ ಇಲ್ಲಿ ಬಾ ಅಂತ ಒಂದು ಫೈವ್ ಡೇಸ್ ಎಲ್ಲೋ ಕರ್ಸಿದ್ರು. ಅಲ್ಲಿ ನಿಂತ್ಕೋ ಇಲ್ಲಿ ನಿಂತ್ಕೋ ಅಂತ ಕರ್ಸಿದ್ರು. ಆಮೇಲೆ ಸಿನಿಮಾ ರಿಲೀಸ್ ಆದರೆ ನಾನು ಬರೀ ನನಗೆ ಮಾತ್ರ ನಾನು ಗೊತ್ತಾಗ್ತಾ ಇದ್ದೀನಿ ನಾನು ಅಂತ, ಫೋಕಸ್ ಔಟ್ ಅಲ್ಲಿದ್ದೀನಿ ನಾನು.
ಓಕೆ.
ಸೊ ಬೇರೆ ಹಿಂಗೆಲ್ಲ ಆಗಿದೆ ಇಷ್ಟೇ.
ಹ್ಮ್.
ನಾನು ಬೈ ಇವಾಗ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡ್ತಾ ಇರೋದು. ಇದಕ್ಕೆ ಮುಂಚೆ ನಾನು ಆರ್ಟಿಸ್ಟ್ ಆಗಿ ಇದ್ದಿದ್ದು. ನಾನೊಂದು ಎರಡು ಕಡೆ ಆಡಿಷನ್ ಕೊಟ್ಟಾಗ ಸೆಲೆಕ್ಟ್ ಆಗಿದ್ದೀರಾ ಸರ್, ಪರ್ಫಾರ್ಮ್ ಮಾಡಿದ್ದೀರಾ, ಸೆಲೆಕ್ಟ್ ಆಗಿದ್ದೀರಾ, ಪೇಮೆಂಟ್ ಇಲ್ಲ, ಪೇಮೆಂಟ್ ಇಲ್ದಿರಾ ಮಾಡಬೇಕು. ಸರಿ ಸರ್ ಆಯ್ತು ಮಾಡ್ತೀನಿ. ಓಕೆ, ವೆಲ್ ಟು do ಅನ್ನೋ ಒಂದು ಕಾರಣಕ್ಕೋಸ್ಕರ ಸ್ಟಾರ್ಟಿಂಗ್ಗೆ ಪೇಮೆಂಟ್ ಕೇಳೋದು ಬೇಡ, ಚಾನ್ಸ್ ಆಪರ್ಚುನಿಟಿ ಸಿಕ್ಕಿದೆ ಮಾಡೋಣ ಅಂತ ಹೋದ್ರು. ಇಲ್ಲಿ ಬನ್ನಿ ಅಲ್ಲಿ ಬನ್ನಿ, ಬೈಕ್ ಕೊಡಿ, ಒಂದು ಐನೂರು ರೂಪಾಯಿ ಹಾಕಿ, ಹೀಗೆ ಎಲ್ಲ ಥರ ಸರ್ವಿಸು ತಗೊಂಡ್ರು. ಒಂದು ಆರು ತಿಂಗಳು ಏಳು ತಿಂಗಳು ಇದೆಲ್ಲ ಮಾಡಾದ್ಮೇಲೆ ಗೊತ್ತಾಯಿತು ಅವ್ರು ಸಿನಿಮಾದವರೇ ಅಲ್ಲ ಅಂತ.
ಶಿವ ಶಿವ. ಓಕೆ.
ಸೊ ಸುಮ್ಮನೆ ರಿಯಲ್ ಎಸ್ಟೇಟ್ ಮಾತ್ರ ಮಾತಾಡಿಕೊಂಡು ಬೇರೆ ಏನೇನೋ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಮಾಡಿಕೊಂಡು, ಅವು ಇವಾಗ ನಾವು ಟೈಮ್ ಪಾಸ್ ಅಂತ ನಾವು ಹೇಳಲ್ವಾ, ಆ ಥರ ಬೇರೆಯವ್ರ ದುಡ್ಡಲ್ಲಿ ಬೇರೆಯವ್ರ ಶ್ರಮದಲ್ಲಿ ಟೈಮ್ ಪಾಸ್ ಮಾಡೋ ಗ್ಯಾಂಗ್ ಜೊತೆ ಸೇರಿಕೊಂಡು, ಸೇರ್ಕೊಂಡಿಲ್ಲ ನಾನು, ಅವ್ರನ್ನ ನಂಬ್ಕೊಂಡು ಅವ್ರ ಸಿನಿಮಾದವರು ಅಂತ ಅವ್ರ ಜೊತೆ ಟ್ರಾವೆಲ್ ಮಾಡ್ತಾ ಇದ್ದೆ.
ಹಂಗೆ ಟೈಮ್ ಪಾಸ್ ಮಾಡಿ
ಅದಾದ್ಮೇಲೆ ರಿಯಲ್ ಆಗಿ ಸಿನಿಮಾ ಮಾಡೋರ ಹತ್ರ ಬಂದಾಗ ಅಲ್ಲೂ ಆಡಿಷನ್ ಕೊಟ್ಟೆ, ಅಲ್ಲೂ ಸೆಲೆಕ್ಟ್ ಆಯಿತು. ಅಲ್ಲೂ ಸೇಮ್ ಇದೆ ಕಥೆನೇ, ಸೇಮ್ ಇದೆ ಸ್ಟೋರಿನೇ, ಬಟ್ ಸೆಲೆಕ್ಟ್ ಮಾಡಿದ್ದು ಬೇರೆಯವ್ರನ್ನ. ನನ್ನ ಸೆಲೆಕ್ಷನ್ ಮಾಡಿ ನೀನು ಸೆಲೆಕ್ಟೆಡ್ ಅಂತ ಹೇಳ್ಬಿಟ್ರು. ನಾನು ಕಾಯ್ತಾ ಇದ್ದೀನಿ ಕಾಯ್ತಾ ಇದ್ದೀನಿ, ಒಂದು ವರ್ಷ ಒಂದೂವರೆ ವರ್ಷ ಆಯಿತು. ತಿಂಡಿ, ಕಾಫಿ, ಟೀ, ರಾತ್ರಿ ಜ್ಯೂಸ್ಗೆ ಎಲ್ಲ, ಸಿಗರೆಟು, ಗಾಡಿ ಟೂ ವೀಲರ್ ಕೊಡು, ಅದು ಕೊಡು ಇದು ಕೊಡು.
ಎಣ್ಣೆ
ಒಬ್ರಿಗಂತೂ ನಾನು ಬೈಕೇ ಕೊಡಿಸಿದ್ದೆ, ಸೆಕೆಂಡ್ ಹ್ಯಾಂಡ್ ಬೈಕು, ನನಗೊಂದು ಚಾನ್ಸ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಅಂತ ಹೇಳಿ. ಕೊನೆಗೆ ಬೇರೆಯವರೆಲ್ಲ ಬರ್ತಾ ಇದ್ದಾರೆ. ಎಷ್ಟೋ ಕಡೆ ಸಿನಿಮಾನೇ ಕಂಪ್ಲೀಟ್ ಆಗಿ ಕುಂಬಳಕಾಯಿ ಹೊಡೆದಾದ್ಮೇಲೆ ನಮ್ಗೆ ಗೊತ್ತಾಗ್ತಾ ಇದೆ ಆ ಪ್ರಾಜೆಕ್ಟ್ ಶುರುವಾಗಿ ಕುಂಬಳಕಾಯಿ ಹೊಡೆದು ಬಿಟ್ಟಿದ್ದಾರೆ ಅಂತ ಹೇಳಿ. ಸೊ ನಮ್ಮನ್ನು ಚೆನ್ನಾಗಿ
ಯೂಸ್ ಮಾಡಿ.
ಉಪಯೋಗಿಸ್ಕೊಂಡು.
ಉಪಯೋಗಿಸ್ಕೊಂಡು ನಮ್ಮನ್ನ ತುಂಬಾ ಇದಾಗಿ ಟ್ರೀಟ್ ಮಾಡೋದು. ಸೊ ಅವತ್ತು ಡಿಸೈಡ್ ಮಾಡಿದೆ, ಬೇಡ ನಮಗಿದು. ಆಮೇಲೆ ಆ್ಯಕ್ಟ್ ಮಾಡಿದ ಸಿನಿಮಾಗಳಲ್ಲೂ ಅಷ್ಟೇ, ನಾನು ಇದಕ್ಕೆ ಮುಂಚೆ ಒಂದು ಎರಡು ಮೂರು ಸಿನಿಮಾದಲ್ಲಿ ಮಾಡಿದೆ, ಎಲ್ಲಿ ಯಾವುದೂ ರಿಲೀಸ್ ಅಂತಕ್ಕೆ ಬರಲಿಲ್ಲ. ಸೊ ಎಲ್ಲ ಕಡೆ ಏನಾಗೋಯ್ತು, ಐರನ್ ಲೆಗ್ ಅನ್ನಕ್ಕೆ ಶುರು ಮಾಡ್ಬಿಟ್ರು.
ಹ್ಮ್. ಓಕೆ.
ಸೊ ನೀನು ಆ್ಯಕ್ಟರ್ ಆಗಿ ಹೋದ್ರೆ ನೀನು ಐರನ್ ಲೆಗ್ ಆಗಲ್ಲ ಅಂತ. ಸರಿ ಬಿಡು, ನನಗೆ ಸಿನಿಮಾ ಮಾಡ್ಬೇಕಷ್ಟೇ, ನಾನು ಆ್ಯಕ್ಟರ್ ಆಗ್ಬೇಕಂತ ಏನಿಲ್ಲ, ನಾನು ಡೈರೆಕ್ಷನ್ ಮಾಡ್ತೀನಿ ಅಂತ ಹೇಳಿ ಡೈರೆಕ್ಷನ್ ಮಾಡಿದೆ. ಸೊ ಮೊದಲನೇ ಬಾಲೆ ಸಿಕ್ಸರು ಸಿನಿಮಾ ಮಾಡಿ ಇವಾಗ ರಿಲೀಸಿಗೆ ಬಂದಿದ್ದೀನಿ
ಫೈನಲಿ.
ಫೈನಲಿ. ಸೊ ನನ್ನ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಇದು, ಆ್ಯಕ್ಟ್ರಾಗಿ ಕರೆಸಿ ಮೋಸ ಮಾಡಿ ಈ ಥರ ಮಾಡಿರೋದು. ಈ ಥರ ನೆಕ್ಸ್ಟ್ ಬೇರೆ ಇದನ್ನ ಈ ಕಾರ್ಯಕ್ರಮ ನೋಡೋರು cinema film aspirants, acting aspirants careful ಆಗಿರಿ. ಯಾರು ನಿಮ್ಮ ಕಾಸನ್ನ ಕಳ್ಕೊಂಬೇಡಿ. ಆಪರ್ಚುನಿಟೀಸ್ ಕೊಡ್ತಾರೆ ಅಂತ ಹೇಳಿದ್ರು ಅಂದರೆ ಹೌದಾ ಸರಿ ಓಕೆ, ನಿಮಗೆ ರೆನ್ಯುಮರೇಷನ್ ಇಲ್ವಾ, ನೋ ಪ್ರಾಬ್ಲಮ್, ಆಪರ್ಚುನಿಟೀಸ್ಗೆ ಹೋಗಿ. ಬಟ್ ಅವ್ರಿಗೆ ಸಿಗರೆಟ್ ಕೊಡಿಸೋದು, ಅಂಡರ್ವೇರ್ ಕೊಡಿಸೋದು, ರೂಮ್ ರೆಂಟ್ ಕೊಡೋದು, ಬೈಕ್ ಕೊಡಿಸೋದು, ಪೆಟ್ರೋಲ್ ಕೊಡಿಸೋದು, ಇದನ್ನೆಲ್ಲ ಏನು ಮಾಡೋಕ್ಕೆ ಹೋಗಬೇಡಿ. Don't lose your money until and unless if it is genuine.
ಇನ್ನೆರಡು ವಸ್ತು ಬಿಟ್ರಿ, ಎಣ್ಣೆ ಮತ್ತೆ ಕಬಾಬು.
ಸೊ ನಾನು ಬಂದಿದ್ದು ಇಂಡಸ್ಟ್ರಿಗೆ ಬಂದಿದ್ದೆ ಗ್ಯಾಂಗ್ ಆರ್ಟಿಸ್ಟ್ ಆಗಿ. ಇಂಡಸ್ಟ್ರಿಗೆ ಬಂದಾಗ ನನಗೆ ಹೆಂಗೆ ಅಂದರೆ, ಅದೇ ನನಗೆ ಇಂಡಸ್ಟ್ರಿ ಬಗ್ಗೆನೇ ಗೊತ್ತಿರಲಿಲ್ಲ. ಸೊ ಅವ್ರು ಕರೀತಾರೆ, ಇವತ್ತು ಶೂಟಿಂಗ್ ಇದೆ ಬಾರೋ, ಇನ್ನೊಬ್ರು ಕರೀತಾರೆ, ಇವತ್ತು ಶೂಟಿಂಗ್ ಇದೆ ಬಾರೋ. ನನಗೆ ಗೊತ್ತಿಲ್ಲ ಪೇಮೆಂಟ್ ಅಂದರೆ ಎಷ್ಟು ಕೊಡ್ತಾರೆ, ಮತ್ತು ಕನ್ವೆನ್ಸು, ಅದು ಹೊಸ ಪದ ನನಗೆ. ಕನ್ವೆನ್ಸ್ ಅಂದರೆ ಏನು ಗೊತ್ತಿಲ್ಲ ನನಗೆ. ಸೊ ಯಾರು ಕರೀತಾರೆ, ಕರ್ ಕರೆದವ್ರ ಕಡೆ ಹೋಗೋದು, ಶೂಟಿಂಗ್ ಮಾಡೋದು. ನನಗೆ ಪೇಮೆಂಟ್ಸು ಪೇಮೆಂಟ್ ನನಗೆ ಪೇಮೆಂಟ್ ಒರಿಜಿನಲ್ ಆಗಿ ನನ್ನ ಪೇಮೆಂಟು ನನ್ನ ಕೈಗೆ ಬರೋಕ್ಕೇ ನನಗೊಂದು ಎಂಟು ತಿಂಗಳಿಂದ ಒಂದು ವರ್ಷ ಆಗಿದೆ ಮೇಡಮ್.
ಹ್ಮ್ ಓಕೆ.
ನಾನು ಕರೆದವ್ರಿಗೆಲ್ಲ ಹೋಗೋದು, ಯಾರು ಕರೀತಾರೋ, ಏಯ್ ಶೂಟಿಂಗ್ ಶೂಟಿಂಗ್ ಇದೆಯಪ್ಪ ರಕ್ಷಾನ ಬರ್ತೀಯಾ? ಹಾಂ ಬರ್ತೀನಿ. ಇನ್ನೊಬ್ರು ಯಾರೋ ಕರೀತಾರೆ, ಹಾಂ ಬರ್ತೀನಿ, ಹೋಗ್ತೀನಿ, ಅಲ್ಲಿ ಮಾಡ್ತೀನಿ. ನನಗೆ ಆಮೇಲೆ ಇಂಡಸ್ಟ್ರೀಲಿ ಮೇಡಮ್ ಇವತ್ತವರೆಗೂ ನನಗೆ ಇವಾಗಲೂ ಹೆಂಗಿರಬೇಕು ಅನ್ನೋದೇ ಇವಾಗಲೂ ನನಗೆ ಗೊತ್ತಿಲ್ಲ.
ಹ್ಮ್
ಹೈಟುಗಿದ್ರೆ ಅವ್ನು ಜಾಸ್ತಿ ಹೈಟು ಅಂತಾರೆ, ಕೂದಲು ಬಿಟ್ಟಿದ್ರೆ ಇವ್ನು ಕೂದಲು ಬಿಟ್ಟವನೆ ಅಂತಾರೆ, ಇಲ್ಲಿ ನೋಡಿ ಹಿಂಗೆ ಗಡ್ಡ ಹಿಂಗೆ ಮಾಡ್ಕೊಂಡವನೆ ಅಂತಾರೆ, ಇವನ್ ಮುಖನೇ ಒಂದು ಸ್ವಲ್ಪ ರಫು ಅಂತಾರೆ. ಇವತ್ತವರೆಗೂ ನಾನು ಹೆಂಗಿರ್ಬೇಕು ಅಂತಲೇ ನನಗೆ ಗೊತ್ತಿಲ್ಲ. ಎಲ್ಲ ಬರೀ ಒಂಥರ ಪರ್ಫೆಕ್ಟ್ ಅಂತ ಅಂದಿರೋದು ನಮ್ಮ ಟೈಮ್ ಪಾಸ್ ಚಿತ್ರ ಮಾತ್ರ. ಈ ಕ್ಯಾರೆಕ್ಟರ್ಗೆ ಹಿಂಗೇ ಬೇಕು, ನಿನ್ನ ಹೇರ್ ಸ್ಟೈಲ್ ಅದು ಡೀಟೇಲ್ ಆಗಿ, ನಿನ್ನ ಹೇರ್ ಸ್ಟೈಲ್ ಹಿಂಗೇ ಬೇಕು ನನಗೆ, ಡೀಟೇಲ್ ಆಗಿ ಇದು ಮಾಡಿ ರೆಡಿ ಮಾಡಿ ಒಂದು ಹೆಣ್ಣು ಹುಡುಗಿನ ಮದುವೆ ಮನೆಗೆ ಕರ್ಕೊಂಡೋಗಿ ಮದುವೆ ಮಾಡ್ಸಕ್ಕೆ ಕರ್ಕೊಂಡು ಹೋಗ್ತಾರಲ್ಲ, ಸೊ ಆ ಥರ ನಾನು ರೆಡಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಅದೊಂದು.
ಸೂಪರ್.
ಆಮೇಲೆ ಏನಂದರೆ ಹೋದ್ವಿ ಹೋಗ್ತೀವಿ, ಫಸ್ಟ್ ಸ್ಟಾರ್ಟಿಂಗು ನಮ್ಗೆ ಗೊತ್ತಿರಲ್ಲ ಶೂಟಿಂಗು.
ಹ್ಮ್
ಮಾಡ್ತಾ ಮಾಡ್ತಾ ಹಿಂಗೆ ಎಕ್ಸ್ಪೀರಿಯನ್ಸ್ ಆಯ್ತಾ. ಕೆಲವೊಂದು ಸಿನಿಮಾಗಳು ಅದೇ ಗ್ಯಾಂಗ್ ಅಂತ ಕರೆದಾಗ, ಏ ಗ್ಯಾಂಗ್ ಬಂದ್ರೋ ಅಂತಂದಾಗ ಬರೋ ಬರೋದು ಬರೋದು ಎಲ್ಲ ಹುಡುಗರುಗಳು.
ಹಾ
ಯಾರೋ ಒಬ್ರು ಮೇನಾಗಿ ನಿಂತಿರ್ತಾರೆ, ಅವ್ರ ಹಿಂದ್ಗಡೆ ನಿಂತ್ಕೊಳ್ಳೋದು, ಕಾಲರ್ ಸರಿ ಮಾಡ್ಕೊಳ್ಳೋದು, ಸ್ವಲ್ಪ ಗುರಾಯಿಸು ಅಂದಾಗ ಗುರಾಯಿಸೋದು, ಚಿಲ್ ಡೌನ್ ಅಂದರೆ ಚಿಲ್ ಡೌನ್ ಅನ್ನೋ ಪದನೂ ನನಗೆ ಹೊಸ್ತು ನಮ್ಗೆ ಇಂಗ್ಲೀಷು. ಯಾಕೆಂದರೆ ನಾವು ಇಂಗ್ಲೀಷ್ ಅಷ್ಟೊಂದು ಇಲ್ಲ, ಅದೇ ನಾವು ಕನ್ನಡದಲ್ಲಿ ಪೀಕು, ಬೇರೆ ಭಾಷೆಗಳಲ್ಲಿ ವೀಕು, ನಮ್ಮ ಸುದಿಯಣ್ಣ ಹೇಳಿದ್ರಲ್ಲ ಹಂಗೆ.
ಇನ್ನೆರಡು
ಸೊ ಆ ಥರ ನಮಗೆ ಗೊತ್ತಿಲ್ವಲ್ಲ chill down chill down chilled up ಮತ್ತು ಇದೆಲ್ಲ ನಮಗೆಲ್ಲ ಹೊಸ ಪದಗಳು.
ಹಾ
ಎಷ್ಟೋ ಸಿನಿಮಾಗಳಲ್ಲಿ ಅದೇ ಬರೋದು, ಬ ಒದೆ ತಿನ್ನೋದು, ಬೀಳ್ಸೋದು, ಲುಕ್ ಅಂದಂಗೆ ಲುಕ್ ನೋಡೋದು, ಗುರಾಯಿಸು ಅಂದಾಗ ಗುರಾಯಿಸು, ಕೋಪ ಅಂದಾಗ ಹಿಂಗೆ ಗರ್ಜಿಸೋದು, ಕಾಲರು ಮತ್ತೆ ತಲೆ ಕೆರ್ಕೊಳ್ಳೋದು, ಏನೇನೋ ಮಾಡ್ಕೊಂಡು ಇಷ್ಟೇ ಬಂದ್ಬಿಡ್ತ್ವಿ.
ಹ್ಮ್
ಒಂದು ಒಂದೆರಡು ವರ್ಷ ಹಂಗೆ ಕಳೆದುಬಿಟ್ಟೆ. ಇಲ್ಲ ಗುರು, ನಾನು ಏನೋ ಹಿಂಗೆ ಇದ್ರೆ ಆಗಲ್ಲ, ಏನಾರು ಒಂದು ಆಗಬೇಕು ಅಂತ ಅವಾಗ ಆಸೆ ಆಯಿತು.
ಹ್ಮ್
ಇಲ್ಲ ನಾನು ಆರ್ಟಿಸ್ಟ್ ಆಗಬೇಕಲ್ಲ. ಯಾವುದೋ ಒಂದು ಸಿನಿಮಾದಲ್ಲಿ ಒಂದು ಡೈಲಾಗ್ ಕೊಟ್ಟರು ಫಸ್ಟ್ ಟೈಮ್. ಅದು ಹೇಳಿದಾಗ ಬೆನ್ ತಟ್ಟಿದ್ರು, ಇಲ್ಲ ಚೆನ್ನಾಗಿ ಹೇಳ್ತೀಯಾ ಅಂತ. ಅವಾಗಿಂದ ನನ್ಗೆ ಅನ್ನಿಸ್ತು, ಇಲ್ಲ ನಾನು ಆರ್ಟಿಸ್ಟ್ ಆಗಬೇಕು, ಸಾಕು ಇಷ್ಟು ವರ್ಷ ಇದು ಮಾಡಿದ್ದು, ಇಲ್ಲಿಂದ ಒಂಚೂರು ಹೋಗೋಣ ಮೇಲಕ್ಕೆ ಅಂತ ಅನ್ನಿಸ್ತು. ಅವಾಗ ಆರ್ಟಿಸ್ಟಾಗಿ ಸ್ಟಾರ್ಟ್ ಆಯಿತು. ನಾನು ಆರ್ಟಿಸ್ಟಾಗೇ ಮಾಡ್ಕೊಂಬಂದೆ, ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡ್ತಾ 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 ಹಾಗೆ ಸೀರಿಯಲ್ಲು ಸೀರಿಯಲಲ್ಲೂ ಕೆಲವೊಂದು ಪಾತ್ರಗಳು ಸಿಕ್ತು. ಕೆಲವು ಸೀರಿಯಲ್ಗಳಲ್ಲೂ ತುಂಬ ಸೀರಿಯಲ್, ಒಂದು ಏಳೆಂಟು ಸೀರಿಯಲಲ್ಲಿ ಸಣ್ಣ ಪುಟ್ಟ ಪಾತ್ರಗಳು ಮಾಡಿದ್ದೀನಿ. ಆಮೇಲೆ ಇಲ್ಲಿ ಗಂಟ ಕರ್ಕೊಂಬಂದಿದೆ timepass ಗಂಟ.
ಅಲ್ಲ, ಇದ್ರ ಮಧ್ಯೆ ಯಾರು ನಿಮ್ಗೆ ಮೋಸ ಮಾಡಿಲ್ವಾ ಅಂತ? ಅದೇ ಆಶ್ಚರ್ಯ ಆಶ್ಚರ್ಯ.
ತುಂಬ ಅಯ್ಯೋ ಮೋಸ ಅಂದ್ರಲ್ಲ ಮೇಡಮ್, ತುಂಬ ಮೋಸ ಅಲ್ಲ, ದೊಡ್ಡ ಅಡಾಲೆ ಮಾಡ್ಬಿಟ್ಟಿದ್ದಾರೆ. ಅದು ತುಂಬ ಇದೆ.
ಒಂದೇ ಆದ್ರೂ ಘಟನೆ ಪರ್ಟಿಕ್ಯುಲರ್ ಆಗಿ ಮರೆಯಕ್ ಆಗಲ್ಲ ಇದುವರೆಗೂ ಅನ್ನೋ ಥರದ್ದು.
ಒಂದು ಪ್ಯಾನ್ ಇಂಡಿಯಾ ಮೂವಿ ಮೇಡಮ್ ಅದು, ಅದು ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ. ಆ ಮೂವಿಲಿ ಫುಲ್ಲು ಫೈರ್ದು ಬೆಂಕಿ ಬರುತ್ತಲ್ಲ, ಎತ್ತಿ ಎಲ್ಲ ಒಂದು
ಪಂಜುಗಳು
ಪಂಜುಗಳು
ಸ್ಪಂಜು, ಅದೇ
ಪಂಜ್ ಪಂಜ್.
ಪಂಜು.
ಒಂದು ಒಂದು ಇನ್ನೂರು ಜನ ಇದ್ದಾರೆ ಗ್ಯಾಂಗ್ ಆರ್ಟಿಸ್ಟು. ಸೊ ನಂದು ಕಂಟಿನ್ಯೂಟಿ ಸೀರಿಯಲ್ ಇತ್ತು ಆಗ, ಮೋಸ್ಟ್ಲಿ ಕೆಂಡ ಸಂಪಿಗೆ ಅನ್ಸುತ್ತೆ, ಬಿಸಕ್ತಿ ಬಾಬು ಅನ್ನೋ ಪಾತ್ರ ಮಾಡ್ತಾ ಇದ್ದೆ.
ಓಕೆ.
ಸೊ ಅದೇ ಟೈಮಲ್ಲಿ ಇಲ್ಲಿಗೆ ಹೋಗಿದ್ದೆ ಈ ಮೂವಿ ಶೂಟಿಂಗಿಗೂ.
ಹ್ಮ್
ನನಗೆ ಗೊತ್ತು, ಯಾಕೆಂದರೆ ನನಗೆ ಎಲ್ಲರೂ ಇಟ್ಕೊಂಡಿದ್ದೀವಿ. ಅದೇನಾಗೋಯ್ತು, ಮಧ್ಯ ಮಧ್ಯದಲ್ಲಿರೋರಿಗೆಲ್ಲ ಸ್ವಲ್ಪ ಕೂದಲೆಲ್ಲ ಸುಟ್ಟೋಯ್ತು.
ಹ್ಮ್ ಹ್ಮ್
ಅಲ್ಲಿರೋ ಪಾಪ ಗ್ಯಾಂಗ್ ಆರ್ಟಿಸ್ಟು ಕೂದಲು ಬಿಟ್ಟಿರ್ತಾರಲ್ಲ ಓಪನ್ ಏರು, ಸೊ ಅದೆಲ್ಲ ಸುಟ್ಟೋಯ್ತು.
ಹಾ
ನನಗೆ ಭಯ ಆಗೋಯ್ತು, ಇಲ್ಲ ಗುರು ಕೂದಲು ಸುಟ್ಟೋದು ನಾವು, ಯಾಕೆಂದ್ರೆ ನನ್ನ ಏರು ಇಷ್ಟು ಉದ್ದ ಇತ್ತು ಮೇಡಮ್.
ಹ್ಮ್
ನಾನು ಸೆಟ್ಟಲ್ಲಿ ನಿಂತ್ಕೊಂಡ್ರೆ ಹೀರೋಯಿನ್ ಬಂದ್ಬಿಟ್ಟು ಎಳೆದ್ಬಿಟ್ಟು ನೋಡೋರು ಇದು ಒರಿಜಿನಲ್ ಅಂತ.
ಹ್ಮ್
ಸೊ ಹಂಗಿತ್ತು ನನ್ನ ಕೂದಲು. ನನ್ನ ಫುಲ್ ಬಿಟ್ಟಿದೆ ನಾನು. ಒಂದು ಸ್ವಲ್ಪ ಬಗ್ಗಂತ ಹತ್ಕೊಂಡ್ರು, ನಾವು ಇಷ್ಟು ವರ್ಷ ಕಷ್ಟಪಟ್ಟು ಬೆಳೆಸಿರೋದು, ನಮ್ಮ ಗರ್ಲ್ ಫ್ರೆಂಡ್ನ ಅಷ್ಟು ಚೆನ್ನಾಗಿ ನೋಡ್ಕೋತೀವೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಕೂದಲನ್ನ ಅಷ್ಟೇ ಕೇರ್ ಮಾಡಿ ಅಷ್ಟೇ ಇಷ್ಟಪಟ್ಟು ಬೆಳೆಸಿರೋಂಥ ಕೂದಲು ಒಂದು ಸಲ ಬತ್ತಿತ್ತು ಅಂದರೆ ಬಗ್ಗಂತ ಹತ್ಕೊಂಡ್ಬಿಡ್ತದೆ.
ಜಿಮ್ ಹೋಗುತ್ತೆ. ಹ್ಮ್
ಭಯ ಆಗೋಯ್ತು. ನಾವು ಮಧ್ಯದಲ್ಲಿರೋರು ಬಂದು ಈಚೆ ನಿಂತ್ಕೊಂಡು, ನನ್ನ ಪಕ್ಕದಲ್ಲಿ ಇನ್ನೊಬ್ಬ ನಮ್ಮ ಹುಡುಗ ಅಭಿ ಅಂತ, ಅವನು ನಾನು ಇಬ್ಬರು ಪಕ್ಕದಲ್ಲೇ ನಿಂತ್ಕೊಂಡ್ವಿ. ಸ್ವಲ್ಪ ಅಲ್ಲಿರೋ ಡೈರೆಕ್ಟ್ರು ಅಕ್ಕಪಕ್ಕ ಇರ್ತಾರಲ್ಲ, ಕೋ ಡೈರೆಕ್ಟ್ರು, ಆ ಹೂ ಅನ್ನೋಕೆ ಸ್ಟಾರ್ಟ್ ಮಾಡಿದ್ರು. ಇಲ್ಲ ಬ್ರದರ್ ಹಿಂಗಿದೆ, ಈ ಥರ ಇದೆ ನಮ್ಮದು ಎಲ್ಲ ನೋಡ್ಬಿಟ್ವಿ ಅಲ್ಲಿ, ಸುಮ್ಮನೆ ಹತ್ಕೊ ಹತ್ಕೊಂಡ್ರೆ ಸುಮ್ಮನೆ ಇದಾಗ್ಬಿಡ್ತದೆ, ಯಾಕೆಂದರೆ ನಿಮ್ಮ ಕಣ್ಣಾದ್ರೆ ನೀವು ನೋಡಿದ್ದೀರಾ, ಒಂದು ಎರಡು ಮೂರು ಜನ ಹಸ್ಕೊಂಡು ಕೂದಲು ಹತ್ಕೊಂತು ಅವ್ರ ಮೇಲೆ ಅವರೇ ಆಫ್ ಮಾಡಿದ್ರು. ಆ ಥರ ಆಗಬಾರ್ದು ಅಂತ ಹಿಂದೆ ಬಂದಿದ್ದೀವಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದ್ನೆ. ಇಲ್ಲ ಹಂಗಾಗಲ್ಲ, ಆ ಹೂ ಆ ಬಂತು ಬ್ಯಾಡ್ ಬ್ಯಾಡ್ ವರ್ಡ್ಸ್ ಎಲ್ಲ. ನಾವು ತಲೆ ಕೆಡಿಸ್ಕೊಳ್ಳಿಲ್ಲ. ಅದಾದ್ಮೇಲೆ ನಿಂತ್ಕೊಂಡಿದ್ವಿ. ಅದಾದ್ಮೇಲೆ ನನಗೆ ಗೊತ್ತಾಯ್ತು, ಕ್ಲೈಮ್ಯಾಕ್ಸಾಗ ನನಗೆ ಗೊತ್ತಾಯ್ತು ಇದು ಪಕ್ಕ ಇದು ಹತ್ಕೊಂಡೇ ಹತ್ಕೊಳ್ಳುತ್ತೆ ಅಂದ್ಬಿಟ್ಟು ನಾನು ಬಿಟ್ಬಿಟ್ಟೆ, ಇಟ್ಕೊಳ್ಳಿಲ್ಲ. ಅದಾದ್ಮೇಲೆ ಏನ್ರ ಅದು ಮತ್ತು ನನ್ನ ನೋಡಿ ಅವನು ಇದು ಮಾಡ್ದ ಪಕ್ಕದಲ್ಲಿದ್ದವನು. ಸರಿ ಅಂದ್ಬಿಟ್ಟು ಆ ಕಡೆಯಿಂದ ಸೌಂಡ್ ಬಂತು, ಏಯ್ ಏನ್ರ ಅದು, ಹಾಂ ಡೈರೆಕ್ಟ್ರು, ಏಯ್ ಏನ್ರ ಅದು ಸರ್ ನೋಡಿ ಸರ್ ಇವರು ಏನೇನೋ ಹಾಕೊಟ್ಬಿಟ್ರು ಅವ್ರಿಗೆ. ಫಸ್ಟು ಆಚೆ ಕಳ್ಸೋರ್ನ
ಹ್ಮ್
ಹಂಗೆ ಅಂದರು. ಯಾಕೆಂದ್ರೆ ಫಸ್ಟ್ ಹಿಂಗೆ ಕಿತ್ಕೊಂಡ ಅವನು, ಇವನು ಹಿಡ್ಕೊಳ್ಳಲ್ಲ ಅಂತಂದ ನನ್ನ ಪಕ್ಕದಲ್ಲಿ ಅವನು. ಸೊ ಅವನು ಪುನಃ ನನ್ನ ಕೈಲಿ ಕೊಡಕ್ಕೆ ಬಂದ ಅವನು ಅಸಿಸ್ಟೆಂಟ್ ಡೈರೆಕ್ಟ್ರು.
ಹ್ಮ್
ಯಾಕೆಂದ್ರೆ ಅವ್ನು ಹಿಡ್ಕೊಳ್ಳ, ಅವನು ಗೊತ್ತು, ಪಕ್ಕ ಪಕ್ಕದಲ್ಲಿರೋನು ಅವನಿಗೂ ಗೊತ್ತು ಹಿಡ್ಕೊಂಡ್ರೆ ಅಡಲಾಗುತ್ತೆ ನನ್ನ ಕೂದಲು ಅಂತ. ಸೊ ಅವ್ನು ಹಿಡ್ಕೊಳ್ಳಲ್ಲ ಅಂತಂದ. ಪುನಃ ಪುನಃ ನನ್ನ ಕೈಗೆ ಕೊಡ ತಂದು ಕೊಡಕ್ಕೆ ಬಂದ. ನನ್ನ ಕೈಗೂ ನಾನು ನಾನು ಹೇಳೇ ಬಿಟ್ಟೆ, ನಾನು ಹಿಡ್ಕೊಂಡ್ರೆ ಹೋಯ್ತೆ ಅಂತ. ಹಿಂಗೆ ತಿರುಗಿ ನೋಡಿದೆ, ಫಸ್ಟು ಈಚೆ ಕಳಿಸು ಅಂತ. ನಾವು ಹಿಂಗೆ ತಿರುಗಿದ್ವಿ, ಹಿಂಗೆ ಸುತ್ತ ನೋಡಿದ್ರು. ಅವಾಗ ಬೇಜಾರಾಯಿತು. ನಾನು ಅಂದೆ ನಮ್ಮ ನಮ್ಮ ಹುಡುಗ ಅಭಿಗೆ, ನೋಡವಿ ಇವತ್ತು ಇಷ್ಟು ಜನ ನಮ್ಮನ್ನು ತಿರುಗಿ ನೋಡ್ತಾ ಇದ್ದಾರೆ, ಒಂದಲ್ಲ ಒಂದಿನ ನಾವು ಬೆಳಿತೀವಿ, ಅವಾಗ ತಿರುಗಿ ಬೇರೆ ಥರ ನೋಡ್ತಾರೆ ಅಂತ ಹೇಳಿದೆ. ಈ ಥರ ಎಕ್ಸ್ಪೀರಿಯನ್ಸು ತುಂಬ ಆಗ್ಬಿಟ್ಟಿದೆ ಮೇಡಮ್ ಸಿನಿಮಾ ಇಂಡಸ್ಟ್ರೀಲಿ.
ಹ್ಮ್
ಬರೀ ಇದೊಂದು ಎಕ್ಸ್ಪೀರಿಯನ್ಸ್ ಹೇಳ್ತಾ ಇರೋದಷ್ಟೇ. ಕೆಲವು ಸೆಟ್ಟಲ್ಲಿ ಬಂದು ಅಮ್ಮ ಅಕ್ಕ ಅಂತ ಬೈಸ್ಕೊಂಡಿರೋದು ಉಂಟು, ಈ ನನ್ನ ಮಗಂಗೆ ಆ್ಯಕ್ಟಿಂಗೇ ಬರಲ್ಲ ಅಂತ ಬೈದು ತಲೆ ಮೇಲೆ ಹೊಡೆದು ಕಳಿಸಿರೋದು ಉಂಟು. ತುಂಬ ಈ ಥರ ನನಗೆ ಅಂತಲ್ಲ ಮೇಡಮ್, ಪ್ರಪಂಚದಲ್ಲಿ ಎಲ್ಲ ಗ್ಯಾಂಗ್ ಆರ್ಟಿಸ್ಟ್ಗೂ ಏಯ್ ಬಾರೋ ನಿಂತ್ಕೊಳ್ಳಲ್ಲ ಈ ಜುಟ್ಟು, ಸೊ ಈ ಥರ ಏಯ್ ಅವ್ನು ಕರೀರೋ ಜುಟ್ಟು, ಏಯ್ ಅವ್ನು ಕರಿ ಅವನು.
ಹ್ಮ್ ಹ್ಮ್
ಸೊ ನನ್ನ ಉದ್ದೇಶ ಏನಂತಂದ್ರೆ, ಈಗ ಗ್ಯಾಂಗ್ ಆರ್ಟಿಸ್ಟಿಂದ ಪ್ರತಿಯೊಬ್ಬರು ಬಂದು ನಿಂತ್ಕೊಂಡಿರ್ತಾರೆ, ಅವ್ರಿಗೂ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದಿರುತ್ತೆ. ದಯವಿಟ್ಟು ನೀವು ಒಂಥರ ಮನುಷ್ಯರ ಥರ ಟ್ರೀಟ್ ಮಾಡಿದ್ರೆ ತುಂಬ ಅವ್ರಿಗೂ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಏನನ್ಸುತ್ತೆ, ಈಗ ನಾವು ಟ್ರೀಟ್ ಮಾಡ ನಮ್ಮನ್ನ ಯಾರು ಟ್ರೀಟ್ ಮಾಡ್ತಾರೆ ಅದು ಮನ್ಸಲ್ಲಿ ಉಡ್ಕೊಂಡ್ಬಿಡುತ್ತೆ. ಸೊ ಅವ್ರಿಗೂ ಕೂಡ ಈಗ ಬರ ಮುಂದೆ ಬರೋಂಥ ಗ್ಯಾಂಗ್ ಆರ್ಟಿಸ್ಟ್ಗಳಿಗೆ ಇಲ್ಲ ಈಗಿರುವಂಥ ಗ್ಯಾಂಗ್ ಆರ್ಟಿಸ್ಟ್ಗಳಿಗೆ ಸ್ವಲ್ಪ ನೀವು ರೆಸ್ಪೆಕ್ಟ್ ಕೊಡದೇ ಇದ್ರೂ ಪರವಾಗಿಲ್ಲ. ಸೊ ಕೆಲವೊಂದು ವರ್ಡ್ಗಳಿರುತ್ತೆ, ಅದನ್ನ ಕರಿಬೇಡಿ, ಕೆಲವೊಂದು ಅವಮಾನಗಳಿರುತ್ತೆ, ಅದನ್ನ ಮಾಡಬೇಡಿ. ಯಾಕೆಂದ್ರೆ ಅವರು ಗ್ಯಾಂಗ್ ಆರ್ಟಿಸ್ಟ್ ಆಗೇ ಸಾಯಲ್ಲ. ಸೊ ಅಲ್ಲಿಂದ ಇನ್ನೂ ಏನೋ ಅಚೀವ್ಮೆಂಟ್ ಮಾಡ್ತಾರೆ. ನೀವೊಂಚೂರು ದಯವಿಟ್ಟು ಇದೊಂದು ರಿಕ್ವೆಸ್ಟು ನನ್ನ ಕಡೆಯಿಂದ, ನೀವು ಅರ್ಥ ಮಾಡ್ಕೊಳ್ಳಿ. ಗ್ಯಾಂಗ್ ಆರ್ಟಿಸ್ಟು ಕೂಡ ಮನುಷ್ಯರು. ನೀವು ಗಡ್ಡ ಕೂದಲು ಬಿಟ್ಟಿರೋದು ಮಾತ್ರಕ್ಕೆ ಅವ್ರ ಭೂತಗಳು, ದೆವ್ವಗಳು ಮತ್ತೆ ಪ್ರಾಣಿಗಳು ಅಂತ ಅನ್ಕೋಬೇಡಿ. ಎಲ್ಲರೂ ಮನುಷ್ಯರೇ. ಸೊ ಮನುಷ್ಯರ ಥರ ಟ್ರೀಟ್ ಮಾಡಿ. ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟು. ತಪ್ಪಾಗಿದ್ರೆ, ನನ್ನ ಮಾತಾಡೇನ ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ. ಈ ಥರ ಅವಮಾನ ತುಂಬ ಆಗಿದೆ ಮೇಡಮ್. ಅದು ಹೇಳ್ತಾ ಹೋದ್ರೆ ಒಂದು ಲೀಸ್ಟೇ ಇದೆ ನನ್ನ ಹತ್ರ. ಏಕೆ ಎಷ್ಟೆಷ್ಟು ಸಿನಿಮಾದು ಏನೇನು ಅವಮಾನ ಆಗಿದೆ, ಊಟದ ವಿಚಾರಕ್ಕೆ ಎಷ್ಟೆಷ್ಟು ಊಟ ಇಲ್ಲ ಅಂತ ಕಳಿಸಿರೋದು ಉಂಟು. ಎಷ್ಟೋ ಸೆಟ್ಟಲ್ಲಿ ಕಣ್ಣೀರು ಹಾಕೊಂಡು ಬಂದ್ಬಿಟ್ಟಿದ್ದೀನಿ ನಾನು. ಏನು ಮಾಡೋಕ್ಕಾಗಲ್ಲ. ಒಂದು ಒಂದು ಆಕ್ಸಿಡೆಂಟ್ ಆಗಿ ರಕ್ತ ಬತ್ತಿದ್ರು ಹೋಗಿ ನಾನು ಮಾಡಿದ್ದೀನಿ ಕೆಲವೊಂದು ಸಿನಿಮಾಗಳಿಗೆ.
ಪರ್ಫಾರ್ಮ್ ಮಾಡಿದ್ರು.
ಏನು ಮಾಡೋಕ್ಕಾಗಲ್ಲ, ಅದು ಆಗತ್ತೆ ಅದೆಲ್ಲ. ಈಗ ನಮ್ಮ ಸುಧಿಯಣ್ಣ ಹೇಳಿದ್ರಲ್ಲ, ಫಸ್ಟು ಅನುಮಾನ ಇವನು ಮಾಡ್ತಾನೇನ್ರಿ ಅಂತ, ಅದಾದ್ಮೇಲೆ ಅವಮಾನ, ತತ್ತರಿಕೆ ನೋಡ್ರಿ ಕೊಟ್ರು ಮಾಡ್ಲಿಲ್ಲ ಅಂತ, ಅದಾದ್ಮೇಲೆ ಅಪಮಾನ, ಹೇಳ್ದೆ ರೀ ಇವ್ರನ್ನೆಲ್ಲ ಬೇಡ ಅಂತ ನೀವು ಕೇಳಿಲ್ಲ ಅಂತ, ಅದಾದ್ಮೇಲೆ ಸನ್ಮಾನ, ನಾನು ಹೇಳಲಿಲ್ವ ರೀ ಈ ಹುಡುಗ ಟೈಮ್ ಪಾಸಲ್ಲಿ ಮಾಡ್ತಾನೆ ಅಂತ, ಎಲ್ಲನೂ ನೋಡ್ಬಿಟ್ಟಿದೀವಿ ಸರ್.
ಬರ್ಲಿ ಒಂದ್ ಚಪ್ಪಾಳೆ ನಮ್ಮ
ಅಷ್ಟೇ ಮೇಡಮ್.
ಹ್ಮ್
ಸೂಪರ್.
ರಕ್ಷಾ ಅವ್ರಿಗೆ.
I would not say bad experience ಅಂತ ಎಲ್ಲ ಹೇಳಕ್ ಹೋಗಲ್ಲ, ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೇಕು.
ಹ್ಮ್.
ಯಾಕಂದ್ರೆ ಇಂಡಸ್ಟ್ರಿದಲ್ಲಿ ದುಡ್ಡಿನ ವಿಷಯ ಆಗ್ಲಿ ಅಥವಾ ಬೈಯೋದು ಇದೆಲ್ಲ ಯಾರಿಗಾಗಿಲ್ಲ, ಯಾರಿಗಾಗಿಲ್ಲ. ಒಬ್ಬ ಆರ್ಟಿಸ್ಟ್ ಯಾರಾದ್ರೂ ನಂಗೆ ಈ ತರ ಬೈದಿಲ್ಲ, ನಂಗೆ ಈ ತರ ಮೋಸ ಮಾಡಿಲ್ಲ ಅಂತ ಒಬ್ಬ ಹೇಳಕ್ಕಾಗಲ್ಲ. ಅಥವಾ ಈ ಯಾಕೆ ಹೇಳಿದ್ರು ಅಂತ ಅದಕ್ಕೂ ಉತ್ತರ ಸಿಗಲ್ಲ. ಸಿ ಯಾರು ಬೇಗ ಬೇಗ ಅಂತ ಬೈತಿದಾರೋ ಬೈದಿಲ್ವೋ ಅದ್ರಲ್ಲಿ ನಂಗೆ ಗೊತ್ತಿಲ್ಲ, ಸೊ ನಾನು ಹೇಳ್ಬೋಲ್ಲ. ಬಟ್ ಒಂದಂತೂ ಗ್ಯಾರಂಟಿ, ಇಂಡಸ್ಟ್ರಿ ಬರೋರು ಎಲ್ಲರೂ ಇಂಡಸ್ಟ್ರಿನ ಪ್ರೀತಿ ಮಾಡ್ತಾರೆ. ಇಂಡಸ್ಟ್ರಿಯಲ್ಲಿ ಏನಾದ್ರು ಹೆಸರು ಮಾಡ್ಬೇಕಂತಾನೆ ಬರ್ತಾರೆ, ಅವ್ರದೇ ಆದ ಒಂದು ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ ಇರುತ್ತೆ. ಸೊ ನಾನು ನಾನು ಅದೇ ಹೇಳ್ತೀನಿ. ಸೊ ನಾನು ಹೇಳೋದೊಂದೇ, ನಂಗೂ ಈಗ ಏನೇನು ನಮ್ಮ ಕಲೀಗ್ಸ್ ಎಲ್ಲ ಏನಾದ್ರು ಅಕೋ ಆರ್ಟಿಸ್ಟು ಏನೇನಾಗಿತ್ತು ಅದೆಲ್ಲ ಎಕ್ಸ್ಪೀರಿಯನ್ಸ್ ಆಗಿರೋದೆ. ಸೊ ನಾನು ಯಾವುದೇ ನನ್ನ ತಲೆಯಲ್ಲಿ ಇಟ್ಕೊಳಕ್ ಹೋಗಲ್ಲ. ತಲೆಯಲ್ಲಿ ಅಂದ್ರೆ ನೆನ್ಪು ಮಾಡ್ಕೊಳ್ಳೋದು ನೆಸೆಸಿಟಿ ಇರಲ್ಲ ಅಂತ ಅನ್ಸುತ್ತೆ. We have to move on. ಅದಕ್ಕೆ ಒಂದು ಸ್ಮಾಲ್ ಎಕ್ಸಾಂಪಲ್, ಒಂದ್ ಸಿನಿಮಾ ಮಾಡ್ತಿರುವಾಗ ಜಸ್ಟ್ ಎಕ್ಸ್ಪೀರಿಯನ್ಸ್, ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಲ್ಲ. ಯಾಕಂದ್ರೆ ಒಬ್ಬ ಡೈರೆಕ್ಟರ್ ಆದವನಿಗೆ ತುಂಬಾ ಕೆಲಸ ಇರುತ್ತೆ, ಅವ್ರು ಎಲ್ಲ ಸಿನಿಮಾ ಜವಾಬ್ದಾರಿ ಅವ್ರ ತರನೇ ಇರುತ್ತೆ. ಅದೇ ರೀತಿ ಒಂದು ಆಕ್ಷನ್ ಡೈರೆಕ್ಟರ್ ಒಂದು ಸಿನಿಮಾದಲ್ಲಿ ನಂಗೆ ಒಂದು ಸಿನಿಮಾ ಫೈಟ್ ಸೀನ್ ಇತ್ತು, ಅದ್ರಲ್ಲಿ ಇತ್ತು. ಸೊ ಬಿಲ್ಡಪ್ ಶಾಟ್ಸ್ ಎಲ್ಲ ನಡೆದಾಗ ನನ್ನಿಂದ ತಪ್ಪಾಯ್ತು, ತಪ್ಪಾಗಿದ್ದೆ ನನ್ನಿಂದ ನನ್ನಿಂದ ತಪ್ಪಾಯ್ತು. ಇನ್ನೊಬ್ರು ಯಾರೋ ಪಾಪ ಅವರು ಎರಡ್ ಮೂರ್ ಸರಿ ಬಿದ್ರು. ಅವ್ರು ಹೇಳ್ತಾರೆ ಈ ತರ ಮಾಡ್ಬೇಡಿ, ಈ ತರ ಎದ್ದೋಳುವಾಗ ಸ್ವಲ್ಪ ನೋಡ್ಕೊಂಡು ಎದ್ದೋಳಿ ಅಂತ. ಸೊ ನಾನು ಅದು ಅವ್ರು ಹೇಳಿದಾಗ ನಾನು ಕರೆಕ್ಟಾಗಿ ಮಾಡ್ಲಿಲ್ಲ. ಸೊ ಅದ್ ಎರಡನೇ ಸಾರಿ ಮೂರನೇ ಸಾರಿ ಆದಾಗ ಇನ್ನೊಂದ್ ಸರಿ ಅದು ತಪ್ಪು ಮಾಡಿದಾಗ ಅವ್ರಿಗೆ ತುಂಬಾ ಕೋಪ ಬಂದು ನಂಗೆ ಅಮ್ಮ ಅಂತ ಬೈದ್ರು ಆ ಪದ. ಈ ಆದಾಗ ತುಂಬಾ ಬೇಜಾರಾಯ್ತು, ತುಂಬಾನೇ ಬೇಜಾರಾಯ್ತು. ಯಾಕಂದ್ರೆ ಈ ಅಮ್ಮ ಮೈಕಲ್ಲಿ ಬೈದ್ಬಿಟ್ರು. ಅದಾದಾಗ ಅಲ್ಲಿದ್ದಿದ್ದೆಲ್ಲ ಕೇಳಿಸ್ಕೊಂಡಾಗ ಎಲ್ರು ನಗಕ್ ಸ್ಟಾರ್ಟ್ ಮಾಡಿದ್ರು, ಅದೆಲ್ಲ ಆಯ್ತು. ಆ ಸೀನ್ ಎಲ್ಲ ಮುಗೀತು, ಆಯ್ತು. ನೆಕ್ಸ್ಟ್ ದಿವಸ ಆಮೇಲೆ ಎಷ್ಟೋ ವರ್ಷ ನಂತರ ಮತ್ತೆ ಅದೇ ಡೈರೆಕ್ಟರ್ ಜೊತೆ ನಾನು ಕೆಲಸ ಮಾಡಿದಾಗ ಅಲ್ಲೂ ಫೈಟ್ ಸೀನ್ ಇತ್ತು, ಆಕ್ಷನ್ ಮಾಸ್ಟರೇ. ಅದೆಲ್ಲ ಮಾಡಾದ್ಮೇಲೆ ಬಂದೇ, ಇಮ್ಮೆ ಏ ಸೂಪರ್ ಕಣ್ರಿ, ಯಾರೇ ಹುಡುಗ ಚೆನ್ನಾಗ್ ಮಾಡ್ತಾನೆ ಅಂದ್ರೆ ಹೆಂಗ್ ಬಿಡ್ತಾನೆ ಹೆಂಗ್ ಬಿಡ್ತಾನೆ ಎದುರ್ಕೊಡಲ್ಲ ಅಂದ್ರು. ನಾನು thank you master ಹಂಗೆ ಹಿಂಗೆ ಅಂತ ಮಾತಾಡಿ ಪ್ಯಾಕಪ್ ಎಲ್ಲ ಆದ್ಮೇಲೆ ಹೋಗಿ ಕಾಲ್ ನಮಸ್ಕಾರ ಮಾಡಾದ್ಮೇಲೆ, ಸರ್ ನಾನು ಯಾರಂತ ಗೊತ್ತಾಯ್ತಾ ಅಂದ್ರೆ, ಇಲ್ಲಲ್ಲ ಸರ್, ಅವತ್ತು ಅಲ್ಲಿ ಅಮ್ಮ ಅಂತ ಬೈತಿದ್ರಲ್ಲ ಸರ್, ನಾನೇ ಅದು ಅಂತ ಹೇಳ್ದೆ. ಸಾರಿ ಅವ್ರ ಟೆನ್ಷನ್ ಅಲ್ಲಿ ಅಂತ. ಸೊ ಅದೇ ಹೇಳಿದ್ರಲ್ಲ, ಫಸ್ಟು ಅವಮಾನ ಆಮೇಲೆ ಸನ್ಮಾನ ಅಂತ. ಸೊ ನನ್ಗೆ ಆ ಸನ್ಮಾನನೇ ಅನ್ಸ್ತು. ಯಾಕಂದ್ರೆ ಒಬ್ರು ಡೈರೆಕ್ಟರ್ ಚೆನ್ನಾಗ್ ಮಾಡಿದೆ ಅಂತ ಹೇಳಿದ್ರಲ್ಲ, ಯಾಕಂದ್ರೆ ಆಸ್ ಅನ್ ಆರ್ಟಿಸ್ಟ್ ನಂಗೆ ಒಬ್ರು ಡೈರೆಕ್ಟರ್ ಚೆನ್ನಾಗ್ ಮಾಡ್ದೆ ಅಂತ ಹೇಳಿದ್ರೆ ಅಲ್ಲಿ ಮುಗೀತಲ್ಲೇ ನಾನು ಗೆದ್ದೆ ಅಂತ ಅನ್ಸುತ್ತೆ. ಸೊ ಅದೇ ಈ ತರ ಎಕ್ಸ್ಪೀರಿಯನ್ಸ್ ಇರುತ್ತೆ. ಬಟ್ ಮೂವ್ ಆನ್, ಇದೆಲ್ಲ ನನ್ಗೆ ಒಬ್ನಿಗಲ್ಲ, ಎಲ್ರಿಗೂ ಆಗಿರುತ್ತೆ. ಮುಂದೆ ಹಿಂದೆನೂ ಆಗಿತ್ತು, ಈಗಲೂ ಎಷ್ಟೋ ಜನಕ್ಕೆ ಆಗ್ತಾ ಇದೆ, ಮುಂದೆನೂ ಆಗ್ಬಹುದು. ಬಟ್ ಎಲ್ಲ ಓಕೆ. ಬಟ್ ಒಂದು ಡೈರೆಕ್ಟರ್ ಪಾಪ ಟೆನ್ಷನ್ ಆದಾಗ ಎಲ್ಲ ಇದ್ದಾಗ ಕೆಲವೊಂದ್ ಸರಿ ಬೇಡ ಅಂದ್ರೂ ಬಂದ್ಬಿಡುತ್ತೆ ಮಾತು. ಆ ಒಂದು ಮದರ್ ಮದರ್ ಅಂತ ಹೇಳ್ತಾರಲ್ಲ, ಆ ಒಂದು ಮಾತು ಬೇಡ. ಯಾಕಂದ್ರೆ ಅಂತ ಸಿಚುವೇಶನ್ ಒಬ್ಬ ಆರ್ಟಿಸ್ಟ್ ಆಗಿ ನಂಗೆ ಏನ್ ಅನ್ಸುತ್ತೆ ಅಂದ್ರೆ, ನಾನು ಏನು ಮಾತಾಡಕ್ಕಾಗಲ್ಲ. ಯಾಕಂದ್ರೆ ನಂಗೆ ಕೆಲ್ಸ ಬೇಕು, ಕೆಲ್ಸ ಬೇಕು, ಉಗಿಸ್ಕೊಳ್ತಾ ಇದೀವಿ, ತಪ್ಪಾಗಿದೆ ಇಲ್ಲ ಅಂತ ಹೇಳ್ತಾರೆ, ತಪ್ಪು ನಂದೆ. ಆದ್ರೆ ಆ ಒಂದು ಪದ ಒಂದು ಯೂಸ್ ಮಾಡ್ಲಿಲ್ಲ ಅಂದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ ಅಷ್ಟೇ. ಆ ಒಂದು ಪದ ಬಿಟ್ಟು ಬೈಯೋದು ಬೈರಿ, ಬೈದ್ ನೀವು ಬೈಗುಳನೇ ನಮ್ಗೆ ಕಲಿಯಕ್ಕೆ. ಯಾಕಂದ್ರೆ ಡೈರೆಕ್ಟರ್ ಒಬ್ಬ ಡೈರೆಕ್ಟರ್ ಅವ್ನು ಹೇಳಿದ್ರೇನೆ ನಾವು ಕಲಿಬೇಕು. ಅವ್ರು ಹೇಳ್ತಾರೆ, ಯಾಕಂದ್ರೆ he knows what is ಅವ್ರಿಗೆ ಏನ್ ಬೇಕು ಅಂತ. ಸೊ ಅವ್ರು ಹೇಳಿದ್ರೆ ನಾವು ಮಾಡ್ತೀವಿ. ಬಟ್ ಆಗತ್ತೆ.
ಸಿನಿಮಾದಲ್ಲಿ ಸ್ಟ್ರಗ್ಲಿಂಗ್ ಡೇಸ್ ಅಲ್ಲೆಲ್ಲ ಮಾಡ್ತಿರುವಾಗ ನಾನು ಯಾರೋ ಒಬ್ರು ಬಂದು, ಅಮ್ಮ ನೋಡಕ್ಕೆ ಸ್ವಲ್ಪ ಬೆಳ್ಳಿಗಿದ್ಯಾ, ಹೀರೋ ಆಗ್ತೀಯಾ ಅಂದ್ರು. ಹ್ಮ್ ಇಲ್ಲ ಸರ್, ನಮಗೆ ಹೀರೋ ಎಲ್ಲ ಬೇಡ, ಆರ್ಟಿಸ್ಟ್ ಆಗಿ ಮಾಡ್ಬೇಕು ಟ್ರೈ ಮಾಡ್ತಿದೀನಿ ಅಂದೆ. ಏ ಇಲ್ಲಮ್ಮ, ಆರ್ಟಿಸ್ಟು ಹಂಗೆ ಹಿಂಗೆ ಚೆನ್ನಾಗಿ ಮಾಡ್ತೀಯ, ಹಂಗೆ ಹಿಂಗೆ ಒಂದ್ ಹತ್ತು ಲಕ್ಷ ತಗೊಂಡ್ಬಂದ್ಬಿಡು, ಹತ್ತು ಲಕ್ಷ ಕೊಟ್ರೆ ನೀನೇ ಹೀರೋ ಅಂದ್ರು. ಸರ್ ಹತ್ತು ಲಕ್ಷ ಎಲ್ಲ ಎಲ್ಲಿದೆ ಸರ್, ನಮ್ಗೆ ಹತ್ತು ಸಾವಿರ ರೂಪಾಯಿ ಇಲ್ಲ, ಅಲ್ಲಿ ಹತ್ತು ಲಕ್ಷಕ್ಕೆಲ್ಲ ಕೇಳಿದ್ರೆ ಇಲ್ಲ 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 ಅಂತ ಹೇಳಿದ್ರು. ಸ್ವಲ್ಪ ದಿವಸ ಕರೆಯೋರು ಆಫೀಸ್ಗೆ, ಅದ್ ಮಾಡಿ ಇದ್ ಮಾಡಿ, ಯಾರಿಗಾದ್ರೂ ಪರಿಚಯ ಮಾಡಿಸಿ ಅಲ್ಲಿಂದ ಹತ್ತು ಲಕ್ಷ ತಂದ್ಕೊಡಿ, ನೀವು ಜವಾಬ್ದಾರಿಯಾಗಿ ನೀವು ಸೈನ್ ಮಾಡಿ ಅದೆಲ್ಲ ಹೇಳಿದ್ರು. ಏನೂ ಮಾಡ್ಲಿಲ್ಲ. ಆಮೇಲೆ ಸ್ವಲ್ಪ ದಿವಸ ಆದ್ಮೇಲೆ ಐದ್ ಲಕ್ಷ ಕೊಡು ವಿಲನ್ ಮಾಡ್ತೀನಿ ಅಂದ್ರು. ಹತ್ತರಿಂದ ಐದಕ್ಕೆ ಬಂದ್ರು, ವಿಲನ್ ಮಾಡ್ತೀನಿ ಅಂದ್ರು. ಇಲ್ಲ ಸರ್ ನಂಗೆ ಬೇಡ ಅಂದೆ. ಆಮೇಲೆ ಸ್ವಲ್ಪ ದಿವಸ ಆದ್ಮೇಲೆ ಮೂರ್ ಲಕ್ಷ ಮಾಡು ಹೀರೋಯಿನ್ ಮಾಡ್ತೀನಿ
ಹೀರೋಯಿನ್ ಅವ್ರು ಮಾಡ್ತಾರೆ ನಿಮ್ಗೆ.
ಹೀರೋಯಿನ್ ಅಂತ. ನಾನು ಅದೇ ಕೂಡ ಈ ಅಪ್ಪ ನೆಕ್ಸ್ಟ್ ಏನ್ ಮಾಡ್ತಾನೋ ಗೊತ್ತಿಲ್ಲ, ಆಗಿತ್ತು.
ಅಲ್ಲಿಂದನೇ ಇನ್ನೇ ಸೃಷ್ಟಿಯಾಗಿರೋದು.
ಅದಕ್ಕೆ ಇಲ್ಲ ಅಂತ, ದಯವಿಟ್ಟು ಇಲ್ಲ ಅಂತ. ಅವರು ಆಕ್ಚುಲಿ ಅವರು ಈಗ್ಲೂ ನನ್ನ ಹತ್ರ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇದೆ ಇದೆ ಅವ್ರು ಇನ್ನೂ ಬಿಲ್ಡಪ್ ಅಲ್ಲೇ ನಡೀತಾ ಇದಾರೆ, ಇನ್ನೂ ಸಿನಿಮಾ ಮಾಡಿಲ್ಲ. I don't think sir. ಬೇಗ ಅವರು ಒಂದು ಸಿನಿಮಾ ಮಾಡ್ಲಿ, ಪೇಮೆಂಟು ಕೊಡ್ಲಿ, ಹತ್ತು ಲಕ್ಷ ಅವ್ರು ಇಸ್ಕೊಳ್ಳೋದು ಬೇಡ, ಹತ್ತು ಲಕ್ಷ ಅವ್ರು ಆಕ್ಟರ್ಸ್ಗೆ ಕೊಟ್ಟು ಸಿನಿಮಾ ಮಾಡ್ಲಿ ಅಂತ ಹೇಳ್ತೆ. ಯಾಕಂದ್ರೆ ಇಂಡಸ್ಟ್ರಿಯಲ್ಲಿ ಹೊಸ ಮುಖ ಬರ್ತಾ ಇದೀವಿ. ಸೊ ಆ ರೀತಿ ಎಷ್ಟೋ ಜನ ತರ್ಸ್ಕೊಟ್ರೆ ಬರ್ಲಿ. ಸೊ ಇದು ಒಂದು ಎಕ್ಸ್ಪೀರಿಯನ್ಸ್ ಅಷ್ಟೇ.
ಫೈನಲಿ ಟೈಮ್ ಪಾಸ್ ಟೀಮ್ ಜೊತೆ ಟೈಮ್ ಪಾಸ್ ಆಯಿತು, ಒಂದು ಒಳ್ಳೆ ಟೈಮ್ ಪಾಸ್ ಆಯಿತು. ಆ್ಯಂಡ್ ನಾವ್ ಅನ್ಕೊಂಡಿರೋ ಥರ ಟೈಮ್ ಪಾಸ್ ಅಲ್ಲ ಅಂತ ಇವರೆಲ್ಲರೂ ಆಲ್ರೆಡಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಇದೊಂಥರ ಫಿಲಾಸಫಿಕಲ್ ಟೈಮ್ ಪಾಸ್, ಈ ಸಮಯ ಕಳೆದು ಹೋಗುತ್ತದೆ ಅನ್ನೋ ಥರ ಏನೋ ಒಂದಿದೆ ಸಮಥಿಂಗ್. ಟೀಸರ್ಗೂ ಇವ್ರು ಹೇಳ್ತಿರೋದಕ್ಕೂ ಆ್ಯಕ್ಚುಲಿ ನಂಗಂತೂ ಸಂಬಂಧ ಅಂತ ಅನಿಸ್ಲಿಲ್ಲ. I am waiting for the movie. ನೋಡೋಣ ಮೂವಿಲಿ ಏನೇನಿರುತ್ತೆ ಹೇಗೆ ಅಂತ. ಆ್ಯಂಡ್ ಇವರೆಲ್ಲರೂ ಇಂಡಸ್ಟ್ರಿಯಿಂದ ಆಗಿರುವಂಥ ಕೆಲವೊಂದು ಬ್ಯಾಡ್ ಎಕ್ಸ್ಪೀರಿಯನ್ಸು, ಕೆಲವೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್, ಆ್ಯಂಡ್ ಅದೊಂಥರ ನ್ಯೂಟ್ರಲ್, ಹೆಂಗೆ ಗುಡ್ ಆರ್ ಬ್ಯಾಡ್ ಅಂತ ಹೇಳೋಕ್ಕಾಗಲ್ಲ, ಎಲ್ಲರಿಂದನೂ ಏನೋ ಒಂದು ಕಲಿತೀವಿ ಅನ್ನೋ ಥರ ಇವರೆಲ್ಲ ಹೇಳಿದ್ರು. ಸೊ ಎಲ್ಲನೂ ಪಾಸಿಟಿವ್ ಆಗಿ ತಗೊಂಡು ಮುಂದಕ್ಕೆ ಹೋಗ್ತಾ ಇದ್ದಾರೆ. ಒಂದು ತುಂಬ ಸ್ಪಿರಿಟ್ ಇರೋವಂಥ ಟೀಮ್, ತುಂಬ ವಿಶೇಷವಾಗಿರೋ ಥಾಟ್ಸ್ಗಳಿರುವಂಥ ಟೀಮ್. ಫಾರ್ ಎಕ್ಸಾಂಪಲ್ ಇವರು ಆ್ಯಂಡ್ ಇವರು, ಇಂಥ ಮುತ್ತು ರತ್ನಗಳೆಲ್ಲ ಗುಡ್ಡೆ ಹಾಕೊಂಡು ಇನ್ನೂ ಒಂದು ಐದು ಜನ ಇದ್ದಾರಂತೆ. ಅವ್ರನ್ನ ಆದರೆ ನೆಕ್ಸ್ಟು ಭೇಟಿ ಮಾಡ್ಸೋಕೆ ಟ್ರೈ ಮಾಡ್ತೀನಿ ನಿಮಗೆ. ಅವ್ರನ್ನೆಲ್ಲ ಗುಡ್ಡೆ ಹಾಕೊಂಡು ಇಲ್ಲಿ ಇರುವಂಥ ನಮ್ಮ ಪೈಲಟ್ ಇವರು ಮೇಯ್ನು ಚೇತನ್ ಸರ್, ಹಾಗೆ ಕೋ ಡೈರೆಕ್ಟರ್ ಆಗಿ ನಮ್ಮ ಲೇಡಿ ಕೋ ಡೈರೆಕ್ಟರ್ ಆಗಿ ಮಾಡಿದ್ರೆ ನಂಗಂತೂ ತುಂಬಾ ಖುಷಿ ಆಯ್ ಆಯಿತು ಆ್ಯಕ್ಚುಲಿ ಪರ್ಸನಲಿ ಈ ವಿಷಯದಲ್ಲಿ.
Thank you so much.
Because ನಾನು ಕೂಡ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿರೋದ್ರಿಂದ ಅದೊಂಥರ ಖುಷಿ ಅಂತ ಅನಿಸುತ್ತೆ ನನಗೂ.
Connect ಆಗುತ್ತೆ. Thank you so much.
madam ನಮಸ್ಕಾರ, ನಾನು ಅಂತ ಆರ್ಟಿಸ್ಟು
That's okay sir. ಈಗ ನಾನು ಮಾಡ್ತಾ ಇಲ್ಲ ಈಗ ನಾನು ಮಾಡ್ತಿಲ್ಲ ಸರ್, ಹಿಂಗೆಲ್ಲ ತಲೆ ತಿಂತಾರೆ ಅಂತಾರೆ ಮಾಡೋದು.
ಕಲ್ಸ್ಕೊಳ್ಳಿ. ನೋಡಿ, ಇದೊಂದು ಎಕ್ಸ್ಪೀರಿಯನ್ಸ್, experience.
Perfect perfect.
Perfect. So ಇದಿಷ್ಟು ನಮ್ಮ ಇಂಪರ್ಫೆಕ್ಟ್ ಅಂಡ್ ಪರ್ಫೆಕ್ಟ್ ಇಂಟರ್ವ್ಯೂ ಆಗಿತ್ತು. I hope ನಿಮ್ಗೆಲ್ಲ ನಮ್ಮ ಹರಟೆ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಯಾವತ್ತು
ಸಿನಿಮಾ ನೋಡಿ, ಸಿನಿಮಾ ನೋಡಿ. October
October seventeen.
October seventeen ಏನ್ ನೋಡ್ಬೇಕು?
Time pass.
Time pass.
Time pass.
Perfect.
Perfect.